ಥ ಥ ಥ ಥ ಥ ಎಲ್ಲ ಖಾಲಿ ಆಗ್ಯಾವ ನೋಡಿ ಡಬ್ಬಿ. ಹಾಂ, ಉಪ್ಪು ಖಾಲಿ ಆಗೈತಿ. ಹಾಂ, ಈ ಕಡೆ ಬಿಸ್ಕಿಟ್ನು ಇಟ್ಟು ಉಳ್ದಾವ ಬಿಸ್ಕಿಟ್. ತ ತ ತ ತ ತ ತ ತ ತ ತ ಏನು ಮಾಡಲಿ ಏನಿಲ್ಲ ಗೊತ್ತಾಗ್ದಿಲ್ಲ. ಇಲ್ಲ ಊರಾನ ಮಂದಿ ಉದ್ರಿ ಒಯ್ತಾರ, ಬಂದು ಉದ್ರಿ ಕೊಡಕ್ಕೆ ಬರಂಗಿಲ್ಲ ಇವ್ರಿಗೆ. ಏನು ಮಾಡಲಿ ಅದಿನ ಸಾಕಾಗಿತ್ತು ನನಗಂತರು. ಹಾಂ ನೋಡ್ರಿ, ಈ ಡೈರಿ ತುಂಬ ಉದ್ರಿ ತುಂಬೈತಿ ಪೂರಾ. ಏನು ಮಾಡ್ಬೇಕು ಬರೀ ಆಗ ಈಗ ಮಲ್ಲಪ್ಪ ಹಂಗೆ ಐತಿದ್ರಿ, ಲಕ್ಕವ್ವ ಹಂಗೆ ಐತಿದ್ರಿ, ಆಗ ಮಲ್ಲವ್ವ ಹಂಗೆ ಐತಿದ್ರಿ, ಆಗ ಭೀಮವ್ವ ಹಿಂಗೆ ಐತಿದ್ರಿ. ತೋ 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 ಸಾಕಾಗಿತ್ತಪ್ಪ. ಈ ಡೈರಿಯಾಗ ಈ ಊರು ತುಂಬ ಎಲ್ಲ ಮನೆಯವ್ರದ ಒಬ್ರು ಇಲ್ಲ ಅಂತ ಅನ್ನಂಗಿಲ್ಲ, ಎಲ್ಲದು ಉದ್ರಿ ಇಲ್ಲಿ ತುಂಬೈತಿ. ಬರೀ ಉದ್ರಿ ಒಯ್ತಾರ, ಆದ್ರೆ ಬಂದು ರೊಕ್ಕ ಕೊಡಕ್ಕೆ ಬರಂಗಿಲ್ಲ. ಎಲ್ಲರಿಗೂ ಉದ್ರಿ ಕೊಟ್ಟು ಕೊಟ್ಟು ನನ್ನ ಅಂಗಡಿ ಎಲ್ಲ ಪೂರ ಖಾಲಿ ಆಗೈತೆ ನೋಡ್ರಿ. ಏನು ಮಾಡಲಿ ರೀ, ಏನು ಜಮಾನ ಖರಾಬ್ ಐತಿ. ಹಾಂ, ತಗೊಳಕ ಬರ್ತೈತಿ, ಆದ್ರೆ ಹೊಳ್ಳಿ ಕೊಡಾಕ ಇವ್ರಿಗೆ ಬರಂಗಿಲ್ಲ. ಇವರು ಹೊಳ್ಳಿ ಕೊಡ್ಲಿಕ್ಕಂದ್ರೆ ನಾವು ಈ ಅಂಗಡಿ ಸಾಮಾನು ತುಂಬೋದು ಹೆಂಗೆ, ತುಂಬಿ ಕ್ಯಾಶಿಂದ ನಾವು ಮುಂದೆ ವ್ಯಾಪಾರ ಮಾಡೋದು ಹೆಂಗೆ, ಮತ್ತು ಮುಂದೆ ಬೆಳೆಯೋದು ಹೆಂಗೆ? ಇಲ್ಲ ಉದ್ರಿ ಒಯ್ದಿರ್ತೀರಿ, ತಿಂದಿರ್ತೀರಿ, ತಂದು ಕೊಡಕ್ಕೆ ಬರಂಗಿಲ್ಲ. ಈ ಬರೀ ಇದು ಡೈರಿಯಾಗ ಈ ಅಕ್ಷರ ಈ ಎಲ್ಲ ಸಂಖ್ಯೆಗಳನ್ನು ನೋಡಿ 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 ಮರುಗುದಾಗೈತಿ. ಕನಿಷ್ಠ ಕನಿಷ್ಠ 2 ಲಕ್ಷ, 3 ಲಕ್ಷ, 5 ಲಕ್ಷ ಹಿಂಗೆ ಇಲ್ಲಿ ಉದ್ರಿ ಬಿದ್ದಾವ. ನಾನು ಕರಮ. ಈ ಊರಾಗ ಅಂಗಡಿ ತೆಗಿಯೋಕ್ಕಿಂತ ಎಲ್ಲಾದ್ರೂ ಹೋಗಿ ಸುಡಗಾಡ್ದಾಗ ಜಪ ಮಾಡ್ಕೊತ ಕುಂಟ್ರದು ಪಾಡ ತಿನ್ನ.
ಸೆಟ್ರ ಅಂಗಡಿಯಾಗ ಗಾಡಿ ಮೇಲೆ ತೊಗೊಂಡು ಹೋಗಿ ಗಿಡದ ನೆರಳಿಗೆ ಆರಾಮ್ ರೆಸ್ಟ್ ಮಾಡಿ ಬನ್ನಿ. ಸೆಟ್ರ ಎಲ್ಲಿ ಕೂತಾರ ಸೆಟ್ರು? ಸೆಟ್ರ, ಓ ಸೆಟ್ರ, ಓ ಸೆಟ್ರ, ಹೇಳ್ರಿ, ಮಧ್ಯದಾಗ ನಿದ್ದೆ ಮಾಡತ್ತಿರ್ಲೆ?
ಏನು ಮಾಡ್ಲಿಪ್ಪ, ಗಿರೇಕಿಲ್ಲ ಅಂದಂಗ ನಿನಗೇನು ಬೇಕಾ?
ಹಾಂ, ನನಗೆ ಎರಡು ಇಮಲ್ ಬೇಕ್ರಿ.
ಎರಡು ವಿಮಲ್ ಬೇಕಾ?
ಹಾಂ ರೀ,
ಏನು ಮಾಡ್ತೀತಮ್ಮ, ಈ ಊರಾಗ ಒಟ್ಟ ಅಂಗಡಿ ತೆಗಿಬಾರ್ದು ತಗದ್ ಕ್ಯಾಸಿಂದ ಗ್ವಾಡ್ಯಾಗಿನ ತಗಂದ ಹಾಕೊಂಡಂಗ ಆಗೈತೆ ನನಗೆ.
ಹಾಂ ರೀ.
ಈಗ ಈ ಡೈರಿ ತುಂಬ ಪೂರಾ ಉದ್ರಿ ತುಂಬೈತೆ ನೋಡು.
ಏನು ರೀ ಒಟ್ಟು ಡೈರಿ ತುಂಬೈತ್ಲೆ?
5 ಲಕ್ಷ ರೂಪಾಯಿ ಬರುದದಾವ.
5 ಲಕ್ಷ ಉದ್ರಿ ಕೊಟ್ರಿ?
15 ಲಕ್ಷ ರೂಪಾಯಿ ಸಾಮಾನು ತುಂಬಿದ್ದೆ, ಎಲ್ಲ ಸಾಪಾಗೈತಮ್ಮ.
ಓ
ಅಕ್ಕಿ ಖಲಾಸ್ ಆಗ್ಯಾವ, ಬ್ಯಾಳಿ ಖಲಾಸ್ ಆಗ್ಯಾವ, ಸಕ್ರೆ ಖಲಾಸ್ ಆಗೈತಿ, ಚಾ ಪುಡಿ ಇಲ್ಲ. ಮತ್ತೆ ಬರ್ತಾರ ಮಂಗನ ಮಕ್ಕಳು, ಉದ್ರಿ ಕೊಡ್ರಿ ಕಾಕಾರತ್ತ, ಉದ್ರಿ ತಗೊಂಡು ಹೋಗ್ತಾರ, ಆದ್ರೆ ಹೊಳ್ಳಿ ಕೊಡಂಗಿಲ್ಲ. ತೋ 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 ತೋ
ಏ ಅವ್ರೇನು ಉದ್ರಿ ಹೋದವ್ರು ಮನುಷ್ಯರ ಮಕ್ಕಳಲ್ರಿ ಸೆಟ್ರ.
ಏನು ಮಾಡ್ತೀರಿ?
ಜಗತ್ತ ಭಾಳ ಸುಮಾರು ಐತ್ರಿ.
ಹೌದು ಹೌದು ಹೌದು,
ಯಾಕಂದ್ರೆ ಉದ್ರಿ ಓದದ್ದು ಮಂಗ್ಯಾನ ಮಕ್ಳಿಗೆ ನೆನಪ ಇರೋದಿಲ್ರಿ. ಹೋದ್ರಂದ್ರೆ ಸತ್ತಾಗತ್ತಿ ಸತ್ತಾರ ಹೋತಿ ಆ ಕಡೆ ಹೋಗಿಬಿಡ್ತಾರ್ರಿ. 6 ತಿಂಗಳು ನಿಮ್ಮ ಅಂಗಡಿಗೆ ಬರೋದಿಲ್ರಿ. ಇವತ್ತು ಈ ಅಂಗಡಿಯಾಗ ಉದ್ರಿ ಮಾಡ್ತಾರೆ, ಇಲ್ಲಿ ಉದ್ರಿ ಭಾಳ ಆಗ ಮತ್ತೊಂದು ಅಂಗಡಿಯಾಗ ಉದ್ರಿ ಮಾಡ್ತಾರೆ. ಹಂಗೆ ಜಗತ್ತೈತ್ರಿ. ನೀವು ಬಿಡಬೇಡ್ರಿ ಸೆಟ್ರ.
ಖರೇ ನಿನ್ನ ಮಾತುಗಳು.
ಹಾಂ, ಎಲ್ಲರೂ ನಮ್ಮಂಗೆ ಇರಂಗಿಲ್ಲ ರೀ. ಹೋಗಿ ಮನೆಗೆ ಹೋಗಿ ವಸೂಲಿ ಮಾಡ್ಕೊಂಬರ್ರಿ. ಪಾಪ ನೀವು ಎಲ್ಲ ಉದ್ರಿ ಕೊಟ್ರಂದ್ರೆ ಐತ್ರ ಅಂಗಡಿ ಪಂಗಡಿ ಏನು ಮಾರ್ಕೊಂಡು ಹೋಗೋದೈತೇನ್ರಿ? ಜಗತ್ತು ಭಾಳ ಕೆಟ್ಟ ಐತೆ ತಗೋರಿ. ಎರಡು ಇಮಲ್ ಕೊಡ್ರಿ ನಮಗೆ. 10 ರೂಪಾಯಿ ಅದ ನೋಡ್ರಿ ಚಿಲ್ಲರ್.
ವಿಮಲ ಬೇಕಾ? ಹಾಂ, ಹೌದು
ಹಾಂ ರೀ.
ತಗೋ.
ಹ್ಞೂ ಸೆಟ್ರ ಬುಕ್ಕಾತು ಏನು ನೋಡಬೇಡ್ರಿ, ನಿಮ್ಗೆ ನೆನಪೈತಿಲ್ಲೇನೋ.
ಹಾಂ ಹಾಂ, ಏನಪ್ಪ
ಇದು ತಗೋರಿ, ಇದು 100 ರೂಪಾಯಿ ತಗೋರಿ.
100 ರೂಪಾಯಿ ಎದುರು?
ಹ್ಞೂ ರೀ, ನಿಮ್ಗೆ ನೆನಪಿಲ್ಲ ರೀ?
ಏನದು?
ಏನು ರೀ ಮಾನ್ಯ 100 ರೂಪಾಯ್ದು ಉದ್ರಿ ಓದಿನ್ರಿ ಅಲ್ಲ ನಿಮ್ಮಲ್ಲಿ.
ಏ ಮರ, ನಿನ್ನ ನನ್ನ ಅಂಗಡಿಗೆ ಬಂದಿದ್ದ ನಿನಗೆ ಫಸ್ಟ್ ಟೈಮ್ ನಾನು ನೋಡಾಕತ್ತೀನಿ. ನೀ ಯಾವಾಗ ಉದ್ರಿ ಹೋಯ್ತಿ ನನ್ನ ಅಂಗಡಿಯಿಂದ?
ಯಾಕೆ ರೀ ಸೆಟ್ರ ನಿಮ್ಗೆ ಏನು ನೆನಪಿನ ಶಕ್ತಿ ಕಡಿಮೆ ಆಗೈತೆ ಏನು? ನಿಮ್ಮಲ್ಲಿ ಮಾನ್ಯ ಉದ್ರಿ ಓದಿನಲ್ರಿ, ಚಾ ಪುಡಿ ಸಕ್ರೆ ಸ್ಟಾರ ಓದಿನಲ್ರಿ, ಅವತ್ತ ರೊಕ್ಕ ಇದ್ದಿದ್ದಿಲ್ಲ ಅಂತೇಳಿ ಅದಕ್ಕೆ ರೀ.
ಹಾಂ, ಇಲ್ಲ ತಮ್ಮ, ಯಾಕಂದ್ರೆ ಈ ಊರಾಗ ಎಷ್ಟು ಜನ ಹ್ಯಾಂಗೆ ಅದಾರ, ಏನು ಅದಾರ, ಎಂಥದ್ದು ಅದಾರ ನನಗೆ ಗೊತ್ತದ. ಈ ಡೈರ್ಯಾಗ ಅವ್ರದ್ದು ಎಲ್ಲಾದ ಕತಿ ಇಲ್ಲಿ ಬರ್ದಿದ್ದೈತಿ. ಈಗ ನಿನಗೆ ನನ್ನ ಅಂಗಡಿಗೆ ನಾ ಫಸ್ಟ್ ಟೈಮ್ ನೋಡ್ಲಾಕತ್ತೀನಿ, ನಿನಗೆ ಹ್ಯಾಂಗೆ ನಾ ಉದ್ರಿ ಕೊಡ್ತಿರ್ಬೇಕು? ಈ 100 ರೂಪಾಯಿ ನಾ ತೊಗೊಳಂಗಿಲ್ಲ, ತಗೋಪ ನೀ.
ಹೇ ಇಲ್ರಿ, ನಿಮ್ಮ ತಿಂದ ನಾವು ಋಣದಾಗ ಹೋಗಂಗಿಲ್ಲ ರೀ. ಯಾಕಂದ್ರೆ ನಿಮ್ಮ ಅಂಗಡಿಯಾನು ಸಂತಿ ಹೋದ ನಾವು ತಿಂದೀವು, ಅದಕ್ಕೆ ಋಣದಾಗ ಹೋಗಂಗಿಲ್ಲ ರೀ. ಯಾಕಂದ್ರೆ ನಮ್ಮ ತಾತ ಮುತ್ಯಾರ್ಕ ಅಲ್ಲೇ ಹೇಳ್ಕೊತ ಬಂದಾರ್ರಿ, ಯಾರ್ದು 1 ರೂಪಾಯಿ ತಿನ್ಬೇಡ್ರಪ್ಪ ಅಂತೇಳಿ. ಏನೋ ನಿಮ್ಗೆ ನೆನಪಿದ್ದಿಲ್ಲ, ಗಾದ್ಲು ಭಾಳ ಇತ್ತು, ಹಬ್ಬಿತ್ತು, ಹಂಗೆ ತೊಗೊಂಡೋಗಿನ ಇದನ್ನು ತಗೋರಿ, ಮತ್ತೆ ಏನಾರ ಬೇಕಾದ್ರೆ ನಮ್ಗೆ ಕೊಡುತ್ತ ಬರ್ರಿ.
ಇಲ್ಲ ತಮ್ಮ, ನಿನ್ನ ಮಾತು 100ಕ್ಕೆ 100 ಸತ್ಯ ಐತಿ.
ಹ್ಞೂ ರೀ.
ಆದ್ರೆ ನಿನಗೆ ನಮ್ಮ ಊರಾಗ ಫಸ್ಟ್ ಟೈಮ್ ನಾನು ನೋಡ್ಲಾಕತ್ತೀನಿ, ನೀ ನನ್ನ ಅಂಗಡಿಗೆ ಬರುವುದ ಫಸ್ಟ್ ಟೈಮ್ ಬಂದು ನಿನಗೆ ನಾ ಹ್ಯಾಂಗೆ ಉದ್ರಿ ಕೊಡ್ತಿರ್ಬೇಕು, ನೀ ಹ್ಯಾಂಗೆ ಒಯ್ತಿರ್ಬೇಕು. ಆದ್ರೂ ದೋಸ್ತ, ಇದು ನಾ ತಗೊಳಂಗಿಲ್ಲ, ಇದು ತಗೋ ಇಟ್ಕೋ.
ಇಲ್ಲ ಇಲ್ಲ, ಹೆಂಗೆ ರೀ ಸೆಟ್ರ, ತಿಂದದ್ದು ಯಾವಾಗ್ರಿ ಇಲ್ಲ ತಾರೇನ್ರಿ? ನಿಮ್ಮ ಮನೆಯಿಂದ ಒಂದು ತುತ್ತು ಅನ್ನ ಉಂಡಿ ಅಂದ್ರೆ ನಿಮ್ಮ ನೆನೆಸ್ಕೊತ ಬಾಳೆ ಮಾಡ್ಬೇಕ್ರಿ. ಪುರಾತನ ಕಾಲದಿಂದ ಬಂದೈತ್ರಿ, ತಿಂದವ್ರದ್ದು ಮರಿಬಾರ್ದ. ತಗೋರಿ, ನಿಮ್ಮ ನೆನಪೈತಿಲ್ಲೇನೋ, ನನಗೆ ಹೆಸರು ಗೊತ್ತಿರಲಿ ಬಿಡಲಿ, ಇದನ್ನ ನೀವು 100 ರೂಪಾಯಿದು ನನಗೆ ಉದ್ರಿ ಕೊಟ್ರಿ, ಇದನ್ನ ಇಟ್ಕೋರಿ. ನಾನು ಸುಳ್ಳು ಹೇಳ್ತೇನೆ, ಇದು ನಾನು ಓದೋದು ಖರೆ ಐತಿ.
ಇಲ್ಲ ದೋಸ್ತ,
ನಿಮ್ಮ ನಮ್ಮನ್ನ ಒಳತನ್ರಿ, ನಾವು ಓದೋದು ಖರೆ ಐತ್ರಿ, ಅದಕ್ಕೆ ಕೊಡಾಕತ್ತನ್ರಿ. ಸುಮ್ ಸುಮ್ಮನೆ ಯಾಕೆ ಹೋಲ್ರಿ ನಾ?
ಇದು ನಾನು ಹ್ಯಾಂಗೆ ನಂಬಲಿ?
ಏ ಬ್ಯಾಡ್ರಿಪ್ಪ, ನಿಮ್ಮ ಹಂಗನ್ಯಾಗ ನಾ ಯಾಕೆ ಹೋಗ್ಬೇಕ್ರಿ? ನೋಡ್ರಿ, ನಿಮ್ಮ ಅಂಗಡ್ಯಾಂದು ಒಂದಿಟ್ಟು ಸಂತಿ ಓದನ, ನನ್ನ ಹೆಂಡತಿ ಮಕ್ಳಿಗೆ ಹಾಕಿನ, ಅದನ್ನು ನಾ ಹಂಗೆ ತಿನ್ನಂದ್ರೆ ದೇವ್ರ ಮೇಸ್ತಾನನ್ರಿ ಮ್ಯಾಲೆ. ನೋಡ್ರಿ ಪೇನ್ ಬಿತ್ತು.
ನಿನ್ನ ಮಾತು ಖರೆ ಐತಿ, 100ಕ್ಕೆ 100 ಸತ್ಯ.
ಹಾಂ ರೀ, ಹಾಂ ಮತ್ತೆ ರೀ
ಆದ್ರೆ ನಿನಗೆ ನಾ ಗುರ್ತಾನ ಹಿಡಿಯಂಗಿಲ್ಲ. ನಿನಗೆ ನಾವು ಫಸ್ಟ್ ಟೈಮ್ ನೋಡ್ಲಾಕತ್ತೀನಿ.
ನೋಡ್ರಿ
ನಿನಗೆ ಈ ನಿನ್ನ 100 ರೂಪಾಯಿ ನಾ ಹ್ಯಾಂಗೆ ತಗೊಳ್ಳಿ, ನಾ ಹ್ಯಾಂಗೆ ನಂಬಲಿ? ನಿನಗೆ ನಾನು ಉದ್ರಿ ಕೊಟ್ಟಿನಂತ ನಾ ಹ್ಯಾಂಗೆ ನಂಬಲಿ?
ನೋಡ್ರಿ ಸೆಟ್ರ, ದೇವ್ರ ಸಾಕ್ಷಿಯಾಗಿ ನಿಮ್ಮಲ್ಲಿ ನಾನು ಉದ್ರಿ ಓದಿನಿ. ಉದ್ರಿ ಓದನು ಒಬ್ರು ಹಂಗನಾಗಿರ್ಬಾರ್ದತ್ರಿ. ಒಬ್ರು ಹಂಗನಾಗಿದ್ರೆ ಪರಮಾತ್ಮ ಮೆಚ್ಚುದಿಲ್ಲ ಅಂತೇಳಿ ನಮ್ಮ ಮುತ್ತಿ ಆಯಿ ಹೇಳ್ತಿದ್ರು.
ಹಾಂ,
ನಾ ಒಟ್ಟ ಸುಳ್ಳು ಹೇಳಂಗಿಲ್ಲ ರೀ.
ತೋ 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 ತೋ
ಹಾಂ, ನೀವು ಮರ್ತೀರಿ ಅಷ್ಟೇ, ಇಟ್ಕೋರಿ. ನಮ್ಗೆ ಯಾವಾಗಾರ ಒಂದಿಟ್ಟು ಅನುವಾಪತಿದ್ರೆ ಕೊಡುತ್ತ ಬರ್ರಿ.
ಅದು ಕೊಡುನ್ ಬಿಡ್ತಮ್ಮ.
ಹ್ಞೂ,
ಅಂದಂಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಬೀರಾಪ್ ರೀ.
ಬೀರಪ್ಪ. ನನ್ನ ನೀ ಯಾವಾಗ ಒಯ್ದಿದ್ದಿ ತಮ್ಮ?
ಹಾಂ, ಹಬ್ಬ ಇತ್ತು ನೋಡ್ರಿ.
ಹಬ್ಬ 3-4 ದಿನ ಹಿಂದೆ.
ಹ್ಞೂ, ಮಂದಿ ಭಾಳ ಇತ್ತು. ಹಾಂ, 3-4 ದಿವಸದಿಂದ.
ಹೌದಾ? ನಿನ್ನ ಹೆಸರು ಬೀರಪ್ಪ. ನಾ ಕೊಟ್ಟಿದ್ರೆ ಬರಿತೀನಿ ಇಲ್ಲಿ, ಯಾಕಂದ್ರೆ ನೀ ನನಗೆ ಮರು ಕಾಯ್ದೆ ಬಂದಿಲ್ಲ.
ಹಾಂ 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 ಹಾಂ, ಇಲ್ಲ ಅಂದ್ರೆ ಮಂದಿ ಭಾಳ ಇತ್ತಲ್ಲ, ಅದ್ರಾಗ ಏನು ಮರ್ತಾರತ್ತೇಳಿ ಹಿಂಗೆ.
ನಾ ಹ್ಯಾಂಗೆ ಮಾಡ್ತೀನಿ, ನಾ ಹ್ಯಾಂಗೆ ಮಾಡ್ತೀನಿ? ಹೌದಾ? ಬೀರಪ್ಪ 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 ಬೀರಪ್ಪ.
ಬೀರಪ್ಪ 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 ಬೀರಪ್ಪ. ಇಲ್ಲಲ್ಲೋ ತಮ್ಮ, ಇಲ್ಲಿ ನಿನ್ನ ಹೆಸರ ಬರ್ದಿಲ್ಲ.
ನೀವು ಬರ್ದಿಲ್ರಿ, ಆದ್ರೆ ನಾವು ಓದದ್ ಕರೆ ಐತ್ರಿ. ಅದಕ್ಕೆ ನಾ ಮಾನವತೆ ದೃಷ್ಟಿಯಿಂದ ಕೊಡಾಕತ್ತೇನೆ ರೀ. ಯಾಕಂದ್ರೆ ಜಗತ್ತಿನಾಗ ನೀವು ಹೇಳಿದ್ರಲ್ಲ ಆಗಲೇ ಎಲ್ಲ ಉದ್ರಿ ಹೋದ ಹಳ್ಳಿ ಯಾರೂ ಬರಂಗಿಲ್ಲ ಅಂಗಡಿಗೆ ಅಂತೇಳಿ. ಹಂಗೆ ನಾ ಅಲ್ರಿ, ನಾ ಕರೆಕ್ಟ್ ಇದ್ದದ್ದು ಇದ್ದಕ್ಕಿದ್ದಾಗ ಮಾತಾಡೋರ
ಏನು ಖರೆ ಐತೋ ಏನು ಸುಳ್ಳು ಐತೋ ಆ ಪರಮಾತ್ಮನ ಗೊತ್ತು. ಮತ್ತು ಈ ಜಗತ್ತಿನಾಗ ನಿಮ್ಮಂಥವ್ರು ಇನ್ನೂ ಅದಾರಂದ್ರೆ ಅದಕ್ಕೆ ಈಗ ಟೈಮ್ ಟೈಮ್ ಸರಿಯಾಗಿ ಮಳಿ ಬೆಳಿ ಚಂದ ಬರ್ಲಾಗತೈತಿ.
ನೋಡ್ರಿ. ಹಾಂ ಹಾಂ, ಮತ್ತು ಏನು ಒಟ್ಟು ಮಳೆನೇ ಬಿಟ್ಟಿಲ್ಲ ನೋಡ್ರಿ ಇಲ್ಲ, ಹಂಗೈತ್ರಿ ಅದು.
<laughs> ಏನು ಮಾಡೋದಪ್ಪ?
ಯಾಕಂದ್ರೆ ನಿಮ್ದೊಂದು 100 ರೂಪಾಯಿ ತಿಂದ್ರೆ ನಾ ಎಲ್ಲಿ ಹೋಗೋ ಅದನ್ನ ಹೇಳ್ರಿ.
ಹೌದು, ಇಲ್ಲ 100 ರೂಪಾಯಿ ತಗೊಂಡ್ರೆ 1000 ರೂಪಾಯಿ ಇಲ್ಲೇ ಹಾಕಬೇಕು.
ಹಾಂ ಹಾಂ, ಇಲ್ಲೇ ಹಾಕ್ಬೇಕ್ರಿ. ನನ್ನ ಮಕ್ಳು ಮೊಮ್ಮಕ್ಳಿಗೆ ಯಾಕೆ ಹೊಲ್ದಕ್ಕೆ ಆರಾಮ ರೀ ತಪ್ತೈತ್ರಿ.
ಹಾಂ, ಕರೀತಿ ಮಾತು ಖರೆ ಐತಿ.
ಅದಕ್ಕೆ ಹಿರಿಯರು ಹೇಳ್ತಾರೆ ಗೊತ್ತೇನ್ರಿ, ಭಾಳ ರೊಕ್ಕ ಮಾಡಿದ್ರೆ ಅದಕ್ಕೊಂದು ಸಾಂಡ್ ಇರ್ತೈತಿ ಅತ್ತ.
ಹಾಂ ಹಾಂ, ಹೌದು ಹೌದು, ಖರೆ ಮಾತು ಖರೆ ಮಾತು ಖರೆ ಮಾತು.
ಹಾಂ, ಮತ್ತು ರೀ ಶುಗರ BP ಇರ್ತೈತ್ರಿ ಭಾಳ ರೊಕ್ಕ ಇದ್ದವ್ರ ಮನ್ಯಾಗ.
ಏ ಕ್ಯಾನ್ಸರ್ ಗಿನ್ಸರ್ ಎಲ್ಲ ಏಡ್ಸ್ ಆಗಿ ಸತ್ತು ಹೋಗ್ತಾರ ನಮ್ಮಂತ.
ಹಾಂ, ಅದಕ್ಕೆ ಹಂಗೇನು ಮಾಡಬೇಡ್ರಿ, ಇದನ್ನ ಇಟ್ಕೋರಿ.
ಹಾಂ, ಆಯ್ತಾಯ್ತು.
ಏನೋ ನೀವು ಮರ್ತೀರಿ ಅದನ್ನೇನು ತಿಳ್ಕೊಬೇಡ್ರಿ ಹಿರಿಯರ.
ಹಾಂ,
ನಮ್ಗೆ ಯಾವಾಗ ರೊಕ್ಕ ಪಕ್ಕ ಇಲ್ಲ ಒಂದು ಕೊಡುದು ಬರ್ರಿ.
ಆಯ್ತಾಯ್ತು ಆಯ್ತು ಆಯ್ತಾಯ್ತು.
ಹಾಂ ರೀ, ಬಲ್ರಿ ಸೆಟ್ರೆ.
ಇದು ನನಗಂದ್ರೂ ಒಟ್ಟು ನಂಬಿಕೆ ಆಗಲ್ಲ ನೋಡಪ್ಪ.
ಯಾಕ್ರಿ ದೇವ್ರ ಸಾಕ್ಷಿಯಾಗಿ ಹೇಳಾಕತ್ತನಲ್ರಿ, ನಾವು ಓದನ್ರಿ, ನಾ ನಿಮ್ಮ ಋಣದಾಗ ಹೋಗುದಿಲ್ಲ.
ಹಾಂ
ಅದಕ್ಕೆ ಇಟ್ಕೋರಿ, ಅದನ್ನ ತಗೋರಿ, ಮತ್ತು ವಸೂಲಿ ಬಿಡಬೇಡ್ರಿ.
ಹಾಂ ಹಾಂ,
ಹೋಗಿ ಮನೆಗೆ ಹೋಗಿ ಅಪ್ಪ ನಂದು ಇಸ್ಕೊಂಡು ಬರ್ರಿ. ಜನ ಭಾಳ ಸುಮಾರು ಐತ್ರಿ ಈಗ, ಒಟ್ಟು ಯಾರನ್ನೂ ನಂಬಕ್ಕೆ ಹೋಗ್ಬೇಡ್ರಿ.
ಎಮ್ಮ ಇಸ್ಕೋದು. ಹೌದಪ್ಪ.
ನಾನು ಹಿಡ್ಕೊಂಡು ಹೇಳ್ತೇನೆ ಮತ್ತೆ.
ಹಾಂ ರೀ, ಹ್ಞೂ ರೀ ಬೀರಪ್ಪ, ಹ್ಞೂ ರೀ.
ಹ್ಞೂ ಹ್ಞೂ ರೀ, ಬರ್ರಿ. ಹಂಗೆ ಏನ್ರಿ ಒಟ್ಟು ಇಲ್ಲದಾಗ ಬಂದ್ರೆ ಕೊಡುತ್ತ ಬರ್ರಿ.
ಹಾಂ, ನಮಸ್ಕಾರ. ಆಯ್ತು ಆಯ್ತಪ್ಪ, ಆಯ್ತು ಆಯ್ತು, ಬರ್ರಿ ಬರ್ರಿ.
ಹ್ಞೂ ಹ್ಞೂ ಬರ್ತೇನೆ ರೀ.
ಅಬ್ಬಬ್ಬಬ್ಬಬ್ಬಬ್ಬ, ಇಂಥ ಜನನೂ ಜಗತ್ತಿನಾಗ ಅದಾರ. ಇಂಥ ಒಳ್ಳೆತನ, ಇಂಥ ಪ್ರಾಮಾಣಿಕತೆ ತುಂಬಿರುವ ಇಂಥ ಹುಡುಗರು, ಹೆಂಗೆ ಹುಡುಗರು ಇನ್ನೂ ಅದಾರಂತ. ಅದಕ್ಕಾಗಿ ಈಗ ಮಳಿ ಬೆಳಿ ಚೆನ್ನಾಗಿ ಆಗ್ಲಾಗ್ತೈತಿ. ಆ ದೇವ್ರು ನಿನ್ನ ಒಳ್ಳೇದು ಮಾಡಿಪ್ಪ. ನಾ ಕೊಟ್ಟಿನತ್ತ 100 ರೂಪಾಯ್ದ ಅವನಿಗೆ ಉದ್ರಿ, ಆದ್ರೆ ನನಗೆ ಗೊತ್ತಿಲ್ಲ. ತ ತ ತ ತ ತ ಏನು ನನಗೆ ಮರು ಗಿರು ಕಾಯಿಲೆ ಗೀಲೆ ಬಂದೈತಿಯೋ ಏನೋ, ಡಾಕ್ಟ್ರಿಗೆ ಹೋಗಿ ತೋರಿಸ್ಬೇಕೇನು ನೋಡೋಣ. ತ ತ ತ ತ ಇನ್ನು ನಮ್ಮ ಹುಡುಗಗ ಎಷ್ಟು ಹೇಳಿದ್ರು ಒಂದು ಸ್ವಲ್ಪ ಅಂಗಡಿಯಾಗ ಒಂದು ಸ್ವಲ್ಪ ಲೆಕ್ಸ್ ಕೊಡಂಗಿಲ್ಲ, ಏನೂ ಇಲ್ಲ. ಹಾಂ, ಎಲ್ಲಿ ಹೋಗ್ತೈತೇನೋ ಅಂಗಡಿ ನಾನಾ ತೆರಿಬೇಕು, ಈ ಅಂಗಡಿಗೆ ಸಾಮಾನು ಹೋಗಿ ಬಜಾರ್ಲಿಂದ ನಾನಾ ತೊಗೊಂಡು ಬರಬೇಕು. ಏನಿದು ಈಗ ಇದು ಎಲ್ಲ ಕೊಕ್ಕೋ ಕೋಲಾ ಇದು ಎಲ್ಲ ಹಂಗೆ ಬಿದ್ದಾವೆ. ಇದು ಒಳಗೆ ಕಳಿಸ್ಬೇಕಿಲ್ಲ, ಇದು ಫ್ಯಾಕ್ಟ್ರಿಗೆ ಫೋನ್ ಮಾಡಬೇಕಿಲ್ಲ ಅವನಿಗೆ. ಇದು ಎಲ್ಲ ಕೊಕ್ಕೋ ಕೋಲಾ ಥಮ್ಸಪ್ ಎಲ್ಲ ಖಲಾಸ್ ಆಗ್ಯಾವ. ಏನು ಹೊಲಸಾಗೈತಿ ಇದು ಅಂಗಡಿ. ತ ತ ತ ತ ತ ತ ತ ತ ಗಿರಾಕಿ ಬರುತ್ತನ ಹ್ಯಾಂಗ ಏನು ಗೊತ್ತಾಗೋದಿಲ್ಲ. ಹಾಂ
ಮತ್ತೇನ್ರಿ ಕಕ್ಕಾರ, ಈಗ ಅಂಗಡಿ ತೆಗೆದ್ರೇನೆ?
ಹಾಂ ಹಾಂ, ಏ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ತಗೋರಿ, ಒಂದು ಬಿಸ್ಕೆಟ್ ಕೊಡ್ರಿ 10 ರೂಪಾಯಿದು.
ಏನು ಬೇಕಪ್ಪ? ಬಿಸ್ಕಿಟ್ ಕೊಡ್ಲೇ?
ಹಾಂ ರೀ,
ನಿಂದ್ರ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಕೊಡ್ತೀನಿ. ಹಾಂ, ಬಂದ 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 ಬಂದ. ಯಾವ್ದು ಕೊಡ್ಲಿಪ್ಪ?
ಯಾವ್ದಾರ ಕೊಡ್ರಿ. ಉಪ್ಪಿನೂ ಬರ್ತಾವ ನೋಡ್ರಿ, ಉಪ್ಪಿನೂ ಬಿಳಿವು.
ಉಪ್ಪಿನ ಬೀಳು.
ಹಾಂ
ಹಾಂ ಹಾಂ ಹಾಂ ಹಾಂ, ತಗೋ ದೋಸ್ತ.
ಹಾಂ, ಆರಾಮದಿರಿ?
ಆರಾಮದ ನೋಡಪ್ಪ.
ಹಾಂ ಹಾಂ ಹಾಂ, ಏನಿಲ್ಲ ರೀ, ಹಂಗೆ ಬಂದೀನಿ ರೀ.
ಮತ್ತು ಈ ಕಡೆ? ಹಾಂ ಹಾಂ ಹಾಂ,
ಮತ್ತೊಂದು ಬಿಸ್ಕೆಟ್, ಹುಡುಗರು ಬಿಸ್ಕೆಟ್ ಬೇಡ್ತಾವ ಮನ್ಯಾಗ.
ಹೌದು.
ಮನೆಗೆ ಹೋದ್ನಿ ಅಂದ್ರೆ ಅಪ್ಪ ಏನು ತಂದೆ ಅಂತ ಕೇಳ್ತಾರೆ.
ಹಾಂ, ಬರೋ ಬರೀ ಬರೋ ಬರೀ.
ಅದಕ್ಕೆ ಉಪ್ಪಿನ ಬಿಸ್ಕೆಟ್ ಮೇಲೆ ಭಾಳ ಜೀವಾರಿ ನಮ್ಮ ಹುಡುಗ, ಸಣ್ಣ ಅದಾನ್ರಿ, ಅದಕ್ಕೆ ತೊಗೊಳಕ್ಕೆ ಬಂದೀನಿ.
ಹೌದಾ? ಹಾಂ ಹಾಂ ಹಾಂ, ಆಯ್ತು ಆಯ್ತು ಆಯ್ತು, ಆರಾಮದ ನೋಡಪ್ಪ.
ಆರಾಮದಿರ್ಲೆ? ಇದು ರೀ, ಅದು ಮರ್ತು ನೋಡ್ರಿ, ಮೊನ್ನೆದು ನಿಮ್ಮದೊಂದು 200 ರೂಪಾಯಿ ಉದ್ರಿ ನಿಂತತ್ರಿ, ಇದನ್ನ ತಗೋರಿ.
ಏನಪ್ಪ ಅದು? ಏ ನಾ ಯಾವಾಗ ಕೊಟ್ಟಿ ನೋ ಮರ ನಿನಗೆ ಉದ್ರಿ ತಗೋ, ಇದು ಹಿಡು ಹಿಡು ಹಿಡು.
ಏ ಅನ್ರಿ.
ಮನೆ ಯಾವಾಗ?
ನಿನ್ನೆ ಹೊತ್ತು ಮುಣಗಾಗ ಬಾಗ್ಲ ಹಾಕ್ಲಾತಿದ್ರಿ, ಬನ್ನಿ ನೋಡ್ರಿ ಹೊಡ್ ಸಾಕ್ರಿ.
ಯಪ್ಪ, ನನಗೆ ಇನ್ನೂ ಅಷ್ಟು ಮರು ಹೋಗಿಲ್ಲ, ನನಗೆ ಎಲ್ಲ ನೆನಪಿರ್ತೈತಿ. ಈಗ ನನ್ನ ಡೈರಿ ಐತಲ್ಲ ಇಲ್ಲಿ, ಈ ಡೈರಿಯಾಗ ಐತಲ್ಲ ಇದು, ಈ ಡೈರಿಯಾಗ ನಾ ಯಾರ್ಯಾರಿಗೆ ಉದ್ರಿ ಕೊಟ್ಟಿಲ್ಲ, ಇದು ಎಲ್ಲ ಬರ್ದು ಇಟ್ಟಿರ್ತೀನಿ.
ಹಾಂ ರೀ
ನಾ ಯಾವಾಗ ಕೊಟ್ಟು ಮರ?
ಕಾಕಾರ, ಹೊತ್ತು ಮುಣಗಾಕತ್ತಿತ್ತು ರೀ ನಿನ್ನೆಲ್ಲ ಮನೆ ಹೊತ್ತು ಮುಣಗಾತಿತ್ತು.
ಹಾಂ ಹಾಂ
ನಾ ಬನ್ರಿ ಬರೋದಕ್ಕೆ ಇಲ್ಲೊಬ್ಬ ಕಾಕ ಕೂತಿದ್ದು ಬೀಡಿ ಸೇದ್ಕೊತ ಗೊತ್ತೈತೇನ್ರಿ, ಎರಡು ಇಮಲ್ ತೊಗೊಂಡು ಒಬ್ಬ ದೋತ್ರದವ.
ಹಾಂ ಹಾಂ
ಹಾಂ ರೀ, ಅವ್ನು ಹೊಂಟ ನಾ ಬನ್ನಿ ಬರೋದಕ್ಕೆ ಅವತ್ತು ಏನಾಗಿತ್ತು, ನನ್ನ ಪಗಾರ ಆಗಿದ್ದಿಲ್ಲ.
ಹಾಂ
ನನಗೆ ಸಕ್ರೆ ಚಾ ಪುಡಿ ಗೋಧಿ ಹಿಟ್ಟ ಮೈದಾ ಹಿಟ್ಟ ತೊಗೊಂಬ ಅಂತೇಳಿ ನಾನು ಹೆಂತ ಹೇಳಿಲ್ಲ.
ಹಾಂ
ಹಾಂ, ಅದು ಫೋನ್ ಮಾಡೋಣ ಹೆಂಗೋ ಅಂಗಡಿ ಮುಂದೆ ಆದ ಹೊಂಟನ ಅಂತೇಳಿ ಉದ್ರಿ ತೊಗೊಂಡು ಹೋದನ್ರಿ.
ಹಾಂ.
ನೀವು ಹಂಗೆ ಕೊಟ್ರಿ, ಮೊನ್ನೆ 100 ರೂಪಾಯಿ ಕೊಟ್ಟವ್ ನೀನ ಅಲ್ಲ ಅಂತ ಕೇಳಿದ್ರಿ.
ಇಲ್ಲ ಇಲ್ಲ, ನಿನ್ನ ಹೆಸರೇನಂದೆ?
ನನ್ನ ಹೆಸರು ಬೀರಪ್ಪ ರೀ.
ಬೀರಪ್ಪ.
ಹಾಂ,
ಬೀರಪ್ಪ, ನಾ ಯಾಕಂದ್ರೆ ನನಗೆ ನೆನಪಿರ್ತೈತಿ.
ಒಳಗೆ ಮರಿತೈತೆ ಹೇಳ್ರಿ ಮನುಷ್ಯ ಗದ್ದಲ್ದಾಗ.
ಇಲ್ಲ, ಹಂಗಿಲ್ಲ ಹಂಗಿಲ್ಲ.
ನೋಡ್ರಲ್ಲ ಬೀರಪ್ಪ, ನೀವು ಹಚ್ಚಿರ್ಲಾಕಿಲ್ಲ ನಿನ್ನಿಲ್ದ ಮಾಲಿ ಹೊತ್ತು ಮುಣಗಾರಿ.
ಯಾವಾಗಂದ್ರಿ ನೀವು? ಮೊನ್ನೆದಿದು ನಿನ್ನೆದಿದು.
ಹ್ಞೂ ಹ್ಞೂ ಇದ ರೀ.
ಇಲ್ಲ ಬೀರಪ್ಪ, ಇಲ್ಲ ಇಲ್ಲಿ ಹೆಸರು ನಾ ಬರ್ದಿಲ್ಲ.
ಏ ಐತ್ರಿ ಹಿರಿಯರ, ನಾ ಏನು ಸುಳ್ಳು ಹೇಳ್ತೇನೇನ್ರಿ? ನಿಮ್ಮ ಋಣದಾಗ ನಾವು ಹೋಗ್ಬಾರ್ದು ರೀ, ಯಾಕಂದ್ರೆ ನಾನು ನಿಯತ್ತಿನ ಮನುಷ್ಯ.
ಯಪ್ಪ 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 ಯಪ್ಪ, ನೀವು ಎಂಥ ಜನ ಆತಿನ್ನ.
ಹಾಂ, ನೀವು ಮರ್ತೀರಿ ನೋಡ. ಹ್ಞೂ ರೀ.
ಈಗ ನೀವೊಬ್ಬ ಅದಿ ನೋಡು ಬೀರಪ್ಪ, ತಗೊಂಡು ಹೋಗಿದ್ದಿ, ಆದ್ರೆ ನನಗೆ ನೆನಪಿಲ್ಲ.
ಹಾಂ ಹಾಂ
ನಾನು ನಿನಗೆ ಉದ್ರಿ ಕೊಟ್ಟೀನಿ, ನನಗೆ ನೆನಪಿಲ್ಲ.
ಹಾಂ, ಮತ್ತು ರೀ.
ಆದ್ರೆ ನೀನು ನೆನಪಿಟ್ಕೊಂಡು ನನ್ನ ಅಂಗಡಿಗೆ ಬಂದು ಆ ಉದ್ರಿ ಸಾಲ ಕೊಡ್ಲಾಕತ್ತೀನಂದ್ರೆ ನೀ ನೋಡ, ಈಗ ಊರಾನ ಜನ ಅದಾರ ಹೆಂಗೆ ಅದಾರ ನೋಡು ಮರಾಯ, ಒಟ್ಟ ಕೊಡಂಗಿಲ್ಲ ಯಪ್ಪ, ಕೊಟ್ಟೆ ಇಲ್ಲ ನೋಡೋದಾಗ 5 ಲಕ್ಷ ರೂಪಾಯಿ ಸಾಲ ಹಂಗೈತಿ, ಉದ್ರಿ ಉದ್ರಿ ತಗೊಂಡೋಗ್ಯಾರ.
ಹಾಂ ಹೌದು, ಕೊಡಂಗ್ರಿ. ಇನ್ನ ಯಾರು ಕೊಟ್ಟಿಲ್ಲನ್ರಿ ನಾ? ಭಾಳ ಐತ್ರಿ ಭಾಳ. ಅವ್ರೇನು ಮನುಷ್ಯರ ಮಕ್ಳಾರಲ್ರಿ. ಹಾಂ ಹಾಂ, ಅದಕ್ಕೆ ಇಲ್ರಿ.
ಏ ಆಯ್ತು ಯಪ್ಪ.
ಮತ್ತೀಗ ನಾನು ನಿಮ್ಗೆ ಉದ್ರಿ ಕೊಟ್ಟದ್ದು ಸುಳ್ಳು ಹೇಳ್ಬೋದಾಗಿತ್ತಲ್ಲ, ಸುಳ್ಳು ಹೇಳ್ಬೋದಾಗಿತ್ತು.
ಹಾಂ ಹೌದು, ಹೇಳ್ಬೋದಿತ್ತು. ಹೌದು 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 ಹೌದು, ಹಾಂ ಹಾಂ, ಏ ಖರೆ ಬರೋಬ್ಬರಿ.
ಈ 10 ರೂಪಾಯಿ ಕೊಟ್ಟು ಯಾಕೆ ತೊಗೊಂಡ್ರಿ? 10 ರೂಪಾಯಿ ಅದಾವೆ, ನಿನ್ನ ಪಗಾರ ಆಗೈತ್ರಿ, ಮತ್ತು ಮೊನ್ನೆ ಓದನ್ನ ಈಗ ನಿಮ್ಮನ್ನು ಮುಟ್ಟಿಸ್ಬೇಕಿಲ್ರಿ. ಹಾಂ, ಮತ್ತು ಮನುಷ್ಯ ನೋಡ್ರಿ ಸ್ವಾಭಾವಿಕ, ಮರೀದು ಸ್ವಾಭಾವಿಕ ರೀ.
ಆದ್ರೆ ಏನೈತಿ ಬೀರಪ್ಪ, ನನಗಂತೂ 100% ಇದು ಗ್ಯಾರಂಟಿ ಐತಿ.
ಹ್ಞೂ ಹ್ಞೂ
ನನಗೆ ನಾನಂತೂ ನಿನಗೆ ಉದ್ರಿ ಕೊಟ್ಟೇ ಇಲ್ಲ.
ಏ ಕೊಟ್ರಿ, ನನ್ನ ಉಳತ್ತೇನ್ರಿ, ಕೊಟ್ರಿ. ನೀವು ಉದ್ರಿ ಕೊಟ್ಟದ್ದು ಕರೆ ಐತೆ, ನಾ ಸುಳ್ಳು ತೋರಿ.
ಥೋ,
200 ರೂಪಾಯಿ ಮತ್ತು ಸುಮ್ಮನೆ ನೋಡ್ರಿ. ಈಗ ಜನ ಹಾಕಾಪಗಳು ಅದಾರ, ಸಿಗ್ಸಾಪ್ಗಳಿಲ್ಲ.
ಹಾಂ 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 ಹಾಂ, ಬರೋಬ್ಬರಿ ಬರೋಬ್ಬರಿ ಬರೋಬ್ಬರಿ, ಖರೆ ಐತಿ ನಿನ್ನ ಮಾತು.
ಹಾಂ, ಮತ್ತು ಹಂಗಾಗೈತಿ ಪರಿಸ್ಥಿತಿ. ಇದ್ದದ್ದು ಕೊಡ್ಲಾಕತ್ತನಲ್ರಿ ನಾ, ಅರ್ಥ ಮಾಡ್ಕೊರ್ಲೆ.
ಭಾರಿ ಅದು ಭಾರಿ.
ಬರ್ಲ್ರೆ, ನಮಸ್ಕಾರ ರೀ.
ಬಾ ಬಾ ಬಾ.
ಮತ್ತೆ ಏನ್ರಿ ಬೇಕಾದ್ರೆ ಒಯ್ತೀನಿ ರೀ.
ಏ ವೈ, ಅಂಗಡಿನ ನಿಂದ ಐತಿ, ಏನು ಟೆನ್ಷನ್ ತಗೋಬೇಡ.
ಹ್ಞೂ ರೀ. ಏಯಪ್ಪ ಬ್ಯಾಡ್ರಿ ಬ್ಯಾಡ್ರಿ, ನಾನು ಅಂತೇಳಿ ರೊಕ್ಕ ಇರ್ಲಿ ಕಟ್ಟ ಬಂದು ಒಯ್ತೀನಿ ರೀ ನಾ.
ಹಾಂ ಆಯ್ತು ಆಯ್ತು, ನಡ್ತೈತಿ.
ಮತ್ತು ರೊಕ್ಕ ಇದ್ದಾಗ ರೀ ಹಿಂಗೆ ಕೊಟ್ಟು ಕುಲ್ಲ ಮಾಡಿಬಿಡ್ತೇನೆ ರೀ.
ಹಾಂ, ಅಟ್ ಮಾಡಾಕದ ನಡಿತೈತಿ ನಡಿತೈತಿ.
ಹ್ಞೂ ಹ್ಞೂ ರೀ, ಹ್ಞೂ ಬರೋಣ್ರಿ.
ಬರ್ರಿ ಬರ್ರಿ ಬರ್ರಿ.
ಆಯ್ತು ರೀ. ಮತ್ತೇನು
ಸತ್ಯ ಹರಿಶ್ಚಂದ್ರ ನಂತರ ನೀನೇ ನೋಡೋ ಒಬ್ಬ ಪ್ರಾಮಾಣಿಕ ಮನುಷ್ಯ ಈ ಜಗತ್ನಾಗ ಅಂತರು.
ಯಪ್ಪ, ಅಷ್ಟು ದೊಡ್ಡ ಮನುಷ್ಯಾಗ ಹೋಲಿಸ್ಬ್ಯಾಡ್ರಿ, ಅವ್ರಂಗೆ ನಮಗೆ ಹೆಂಗೆ ಇರಕ್ಕಾಕತ್ರಿ?
ಇಲ್ಲೋ ಯಪ್ಪ, 100-150 ರೂಪಾಯಿಗೆ ಈಗ ಕೊಲೆ ದರೋಡೆ ಬಂದೂಕ್ ಹಾರ ಗೋಳಿ ಹಾರಾಕತ್ತಾವ.
ಹ್ಞೂ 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 ಹ್ಞೂ
ಅಂಥದ್ರೊಳಗೆ ನೀನು 100 ರೂಪಾಯಿ ತೊಗೊಂಡು ಹೋಗಿದ್ದು ನನಗೆ ನೆನಪಿಲ್ಲ, ನೀ ನನಗೆ ಬಂದು ಅದು ಹೊಳ್ಳಿ ಕೊಡ್ಲಾಕತ್ತಿ ಅಂದ್ರೆ ಹಾ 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 ಹಾ.
ಹ್ಞೂ ಹ್ಞೂ ಮತ್ತು ನೋಡ್ರಲ್ಲ, ಹಾಂ ನೋಡ್ರಿ, ನಂದು ನಮ್ಮ ಅಜ್ಜ ಮುತ್ತಜ್ಜ ಹೇಳ್ತಿದ್ರು, ಇನ್ನೊಬ್ಬರು ಋಣದಾಗ ಸಾಯಬಾರ್ದಪ್ಪ, ಯಾರ್ದು ಒಬ್ರದ್ದು ಅಂತರ್ಸ್ ತಿನ್ಬಾರ್ದು.
ಹಾಂ ಹಾಂ ಹಾಂ, ಸಾಹೇಬಾರ್ದು ಸಾಹೇಬಾರ್ದು, ಖರೆ ಐತಿ, ಬರೋಬ್ಬರಿ ಐತಿ.
ನಿಂದ ಇನ್ನೊಬ್ರದ್ದು ನೀ ಅಂತರ್ಸ್ ತಿಂದಿ ಅಂದ್ರೆ ನಿಂದ ಅಂತರ್ಸ್ ತಿನ್ಲಾಕ ದೇವ್ರು ಮತ್ತೊಬ್ಬನ ಹುಡ್ಸಿರ್ತಾನಂತ ಹೇಳ್ಯಾರ್ರಿ.
ಹಾಂ, ಖರೆ ಹೇಳ್ಯಾರ ಅವರು, ಮತ್ತೆ ಹಿರಿಯರ.
ಹಾಂ, ಮತ್ತು ಅದಕ್ಕೆ ನಿಮ್ಮದು 200 ರೂಪಾಯಿನ ಸುಳ್ಳು ಹೇಳ್ತಿ ಓದ್ತೀನಿ, ನಾನು ಹೆಂಡತಿ ಮಕ್ಳು ಹೊಟ್ಟಿಗೆ ಹತ್ತತೇನ್ರಿ ಅದು?
ಹಾಂ, ಏ ಹತ್ತಂಗಿಲ್ಲ, ಯಾವತ್ತು ಹತ್ತಂಗಿಲ್ಲ, ಬರೋಬ್ಬರಿ ಐತಿ.
ಹ್ಞೂ ಮತ್ತು ರೀ, ಹಾಂ ಮುಂಜಾನೆ ತಿನ್ನ, ಮುಂಜಾನೆ ಸಂಜೆ ಮಾಡಿ ತಿಂದೇವ್ರು ಮುಂಜಾನೆ ಹೊರಗೆ ಹೋಗಿಬಿಡ್ತೈತೆ ರೀ.
ಹೊರಗೇನ ಹೋಗೇ ಬಿಡುದು.
ಹಾಂ ಬರ್ಲಿ ಕಾಕಾರ, ಮಾತ್ರ ಹಾಕಿಲ್ದಾಗ ಏನ್ರ ಓದಿರ್ತೀನಿ.
ಹಾಂ, ಬರ್ರಿ ಬರ್ರಿ, ಬಾ ಬಾ ಬಾಲ, ಟೆನ್ಷನ್ ತಗೋಬೇಡ ನೀ ಬಾ.
ಆಯ್ತು ಆಯ್ತು, ನಮಸ್ಕಾರ.
ಅಬ್ಬಾ ಬಾ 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 ಬಾ, ಇಂಥ ಜನನೂ ಅದಾರ ಜಗತ್ನಾಗ.
ಆಯ್ತು ಆಯ್ತು,
ಆ ನೋಡ, ಸತ್ಯ ಹರಿಶ್ಚಂದ್ರ ಸತ್ಯವಂತ ಹ್ಯಾಂಗಿದ್ದ ಆ ಹರಿಶ್ಚಂದ್ರ ಅಂತ ಪ್ರಾಮಾಣಿಕ ಮನುಷ್ಯ ಇದು ಬೀರಪ್ಪ. ಅಬ್ಬಾ ಬಾ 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 ಬಾ. ಬಂದ ಕ್ಯಾಶಿಂದ ನಾ ಕೊಟ್ಟಿದ್ದ ನೆನಪಿಲ್ಲ. 200 ರೂಪಾಯಿ ಅಚ್ಚಿ ಮನೆ ಬಂದ 100 ರೂಪಾಯ್ದು ಕೊಟ್ಟಿನ ಅಂತ ಹೇಳ್ದ. ಮತ್ತು ಇವತ್ತು ಬಂದಾನ 200 ರೂಪಾಯಿ ಉದ್ರಿ ತೊಗೊಂಡು ಹೋಗೋಣ ಅಂತ. ನನಗೆ ಯಾಕೆ ಯಾಕೆ ದವಾಖಾನೆಗೆ ನೀ ತೋರಿಸ್ಲೇನ? ಯಾಕೋ ನನಗೆ ಅರಿವು ಶಕ್ತಿ ಮರುಗು ಶಕ್ತಿ ಕಡಿಮೆ ಆಗ್ಲಾಗ್ತೈತಿ. ಆಯ್ತು ಹೇಳಪ್ಪ, ದೇವ್ರು ನಿನ್ನ ಒಳ್ಳೇದು ಮಾಡಲಿ. ಇಂಥ ಜನರು ಅದಾರಂದ್ರೆ ನನಗೀಗ ಅಂಗಡಿ ಉದ್ಧಾರ ಆಕೈತಾಳ. ತ ಏನಪ್ಪ ಇವತ್ತು ಗ್ರೇಕನ ಇಲ್ಲ.
ನಮಸ್ಕಾರ ರೀ ಶೆಟ್ರ, ಏನು ಮಾಡತ್ತೀರಿ?
ನಮಸ್ಕಾರ ನಮಸ್ಕಾರ. ಏನು ಮಾಡುದಪ್ಪ, ಸುಮ್ ಕೂತಿ ನೋಡ, ನೊಣ ಮಾಡ್ಕೊಂತ.
ಏನು ಆರಾಮದಿರ್ಲ?
ಆರಾಮದೇನಪ್ಪ. ಮತ್ತು ನೀ ಹೊಲ ಕಡೆ ಹೋಗಿಲ್ಲ?
ಹೋಗಿ ಬಂದೇನಿ ರೀ.
ಹೋಗಿ ಬಂದು ಏನು ಹಾಕಿ ಹೊಲ್ದಾಗ?
ಹ್ಞೂ ರೀ. ತೊಗರಿ ಐತ್ರಿ.
ತೊಗರಿ ಎಷ್ಟು ಎಕರೆ ಐತಿವೋ?
ಹ್ಞೂ ರೀ, ಒಂದು 5-6 ಎಕರೆ ಐತ್ರಿ. ಮಳೆ ಒಂದು ಭಾಳ ಆಗ್ಲತ್ತದ್ರ, ಏನು ಸಿಡಿ ಹಾಯ್ಲತ್ತಾರ ತೊಗರಿಗಳು.
ಹಾಂ, ಮಳೆ ಅಂತೂ ಚಲೋ ಆಗಿದೆ ಬಿಡಿ ಈ ಸಲ.
ಹಾಂ ರೀ.
ಮತ್ತು ದನಕರ
ದನಗಳು ಒಂದು ಎರಡು ಅದಾವ ರೀ, ಆಕಳುಗಳು.
ಅದಾವ?
ಹಾಂ ರೀ.
ಹ್ಞೂ, ಚಲೋ ಬೇಷ್ ಐತಪ್ಪ ನಿಂದು.
ಏನು ಮಾಡತ್ರಿ ಮತ್ತೆ ರೀ?
ಏನು ಮಾಡೋದು ಸುಮ್ಕೊಂಡ್ರದು ಹಿಂಗೆ.
ಏನು ಅಂಗಡಿನ ಖಾಲಿ ಆಗೈತಲ್ರಿ ಎಲ್ಲ?
ಅಂಗಡಿ ಏನು ಮಾಡಲಿ ಮರ, ಅಂಗಡಿ ಖಾಲಿ ಆಗಿದ್ದು ಪೂರಾ, ಮಾಲ್ ತುಂಬಲಾಗ ರೊಕ್ಕ ಬೇಡ.
ಏನು ಮಾಡ್ಬೇಕಲ್ರಿ ನೀವು ಮತ್ತೆ?
ಏನು ಮಾಡೋದು ಮರ, ಊರು ತುಂಬ ಎಲ್ಲ ಬರ್ತಾರ ಮಂದಿ, ಬಂದ ಕ್ಯಾಶಿಂದ ಏನೈತಿಲ್ಲ ಉದ್ರಿ ಒಯ್ತಾರ. 5 ಲಕ್ಷ ರೂಪಾಯಿ ಉದ್ರಿ ಬಿದ್ದೈತಿ.
ಒಂದು ಅಟ್ಟೆ ಕುದುರೆ ಕುಡಕ್ಕೆ ಹೋದ್ರಿ ನೀವು.
ಎಲ್ಲರೂ ಕೂಡಿ ನಾಳೆ ಕೊಡ್ತೀನಿ ರೀ, ಪಗಾರ ಇಲ್ರಿ, ಗಂಡ ಊರಾಗಿಲ್ರಿ, ಮನ್ಯಾಗ ಸತ್ತಾರ್ರಿ, ಮದ್ವೆ ಇತ್ತು ರೀ, ಹಿಂಗೆ ನ್ಯಾವ ಹೇಳಿ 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 ನನ್ನ ಅಂಗಡ್ಯಾಗಿನ ಎಲ್ಲ ಸಾಮಾನೆಲ್ಲ ಎಲ್ಲ ಮಾಲೆಲ್ಲ ಖಾಲಿ ಆಗೈತಿ. ಈಗ ಇವರು ಬಂದು ಯಾವಾಗ ನನ್ನ ಉದ್ರಿ ಚುಕ್ತಾ ಮಾಡ್ತಾರೋ, ಯಾವಾಗ ನನ್ನ ಇದು ಏನಂತ ನನ್ನ ಅಂಗಡಿ ತುಂಬತೈತೋ ಗೊತ್ತಾಗಲ್ಲ.
ಹಂಗೆಲ್ಲ ಮಂದಿ ನಂಬಾರ್ದ್ರಿ, ಮಂದಿ ಸುಮಾರ್ದಾರ ಈಗ.
ಏನು ಮಾಡೋದು ಬಸ್ಸು,
ಮತ್ತು ಹಂಗೆ ಮಾಡ್ಕೋತದ್ರ ನಿಮ್ದು ಅಂಗಡಿ ಇದು ಮಾರ್ಕೊಂಡು ಪಾಳೆ ಬರ್ತದ್ರಿ.
ಏನು ಹಣೆ ಬರೋಣ ಕೆಟ್ಟೈತಿ ಪಾಡಪ್ಪ.
ಏ ಹಂಗೆಲ್ಲ ನಂಬಾರ್ದ್ರಿ ಮಂದಿನ, ಸುಮಾರು ಐತಿ ಈಗ.
ತ ತ ತ ತ ತ ತ.
ನಮಸ್ಕಾರ ರೀ.
ಏ ಬೀರಪ್ಪ, ಹಾ ಬಂದ್ರೆ ಗಾಯಚ ಬದಲ.
ಇದು ಗಾಯಚಾಪ್ ಅದ ಇಲ್ರಿ? ಹಾಂ, ಎರಡು ಗಾಯಚಾಪ್ ಕೊಡ್ರಿ.
ಏ ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ.
ಏ ಕುಂದ್ರ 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 ಒಂದು ಹಾಂ ತಗದೈತಿ.
ಏನು ಕುಂಡಿರ್ತೀರಿ, ತಗದು ಭಾಳ ಐತ್ರಿ ಸೆಟ್ರೆ.
ಬಂದೆ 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 ಬಂದೆ. ಏನು ಇದು ಸರಿ, ಇದು ಸರಿ ಕುಂಡ್ರಲಿ ಅವ್ರು. ಹಾಂ,
ಎಲ್ಲಿ ಇಲ್ಲಿ ಐತಿ
ಹಾಂ ಬರ್ರಿ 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 ಬರ್ರಿ.
ಇದು ಇದು ಹಾಂ ಹಾಂ.
ಐತ್ರಿ.
ಗಾಯ ಚಾಪ ಎಲ್ಲಿಟ್ಟೇವ?
ನಮಸ್ಕಾರ.
ನಿಮ್ದು ರೀ?
ನಾಲ್ಕು ಪಾಟ್ನಾಗದಿರ
ಯಾಕೆ ನಾವು ಈಗ ಬಂದ್ರನ್ರಿ? ಇಲ್ಲ ನಡೀರಿ.
ಏನು ಟೆನ್ಷನ್ ಇಲ್ದ ಏನು ಇದು ತಗೋಬ್ಯಾಡ್ತಮ್ಮ, ಗಾಯ್ ಚಾಪ್ ಖಾಲಿ ಆಗ್ಯಾವ. ಯಾಕಂದ್ರೆ ಏನು ಮಾಡ್ತೀವಿ ಬೀರಪ್ಪ, ಅದು ಎಲ್ಲ ಏನೈತಲ್ಲ ಉದ್ರಿ ಕೊಟ್ಟು ಕ್ಯಾಶ್ ಗಾಯ್ ಚಾಪ್ ಸುದಾ ಉದ್ರಿ ಒಯ್ತಾರೆ, ಒಳ್ಳೆ ನನಗೆ ರೊಕ್ಕನ ಕೊಟ್ಟಿಲ್ಲ ಅವರು.
ಖಾಲಿ ಆಗ್ಯಾವ್ರಿ. ಹ್ಞೂ
ಹಿಂಗಾಗಿ ಮಾಲ್ ಖಾಲಿ ಆಗೈತಿ. ಸಾಯಂಕಾಲ ತಗೊಂಡು ನೀ ತೊಗೊಂಡು ಹೋಗತ್ತಿ.
ಹ್ಞೂ ಆಯ್ತು ಆಯ್ತು ಆಯ್ತು. ಈ ಗಾಯ್ಚಾಪ್ನು ಉದ್ರು ಹೋಯ್ತಾರ್ರಿ.
ಈಗ ಏನು ಮಾಡೋದು,
ಓದು ತಿಂದು ಉಗುಳು ಮಾಲ ನಮ್ಮ ಮೂತಿ ಉಗುಳು ನಂಗೆ.
ಏನು ಮಾಡ್ತಿ?
5 ರೂಪಾಯಿ ಕೊಟ್ಟು ತೊಗೊಳಕ್ಕೆ ಹಾಕಿಲ್ಲ ನೋಡ್ರಿ.
ಏ ಬಸ್ಸು, ಇವ್ರು ಯಾರು ಗೊತ್ತಿದನ?
ಹೇಳ್ರಿ. ಏ ಗೊತ್ತಿಲ್ಲ ನನಗೂ.
ಇವ್ರ ಹೆಸರ ಬೀರಪ್ಪ ಅಂತ.
ಹಾಂ ನಮಸ್ಕಾರ.
ನಮಸ್ಕಾರ.
ಹಾಂ, ಇವರು ಇಷ್ಟು ಪ್ರಾಮಾಣಿಕ ಅದಾರ, ಇಷ್ಟು ನಿಷ್ಠಾವಂತ, ಇಷ್ಟು ಪ್ರಾಮಾಣಿಕ ಮನುಷ್ಯ ಆತೀನಿ.
ಹಾಂ ರೀ. ಹ್ಞೂ ರೀ. ಹಾಂ ರೀ.
ಸತ್ಯ ಹರಿಶ್ಚಂದ್ರ ನಂತರ
ಹೆಚ್ಚಿನವ್ರು ರೀ.
ಇವರೇ ಪ್ರಾಮಾಣಿಕ ಒಳಗೆ, ಇವ್ರ ದೊಡ್ಡ ಹೆಸರು ಬೀರಪ್ಪ.
ಓ ನಮಸ್ಕಾರ.
ಇದು ಹ್ಯಾಂಗಪ್ಪ ಅಂದ್ರೆ, ಇವರು ನನ್ನ ಕಡೆ ಒಂದು ಸಲ 100 ರೂಪಾಯ್ದ ಉದ್ರಿ ಒಯ್ದಾರತ್ತ.
ಹಾಂ ರೀ.
ಅದು ನನಗೆ ಗೊತ್ತೇ ಇಲ್ಲ, ನೆನಪೇ ಇಲ್ಲ.
ಹಾಂ ರೀ.
ತಂದು ಹೊಳ್ಳಿ ಕೊಟ್ರು 2 ದಿವಸ ನಂತರ ಅವರೇ.
ಮತ್ತು ಚಲೋ ಮನುಷ್ಯರಲ್ರಿ.
ಮತ್ತು ಅದು ಬಿಡ, ಮತ್ತು 8-10 ದಿವಸ ಬಿಟ್ಟು ಮತ್ತೆ ಏನು ಮತ್ತೆ ಬಂದು 200 ರೂಪಾಯಿ ಹೊಳ್ಳಿ ಕೊಟ್ಟರು. ಮತ್ತು ನಾವು ಅವ್ರಿಗೆ ಕೊಟ್ಟಿದ್ದತ್ತ ನಾನು ನೆನಪ ಇಲ್ಲ.
ಓ ಚಲೋ, ಭಾಳ ಒಳ್ಳೆ ಮನುಷ್ಯರಲ್ರಿ ಮತ್ತೆ.
ಇಂಥ ಜನ ಅದಾರತ್ತ. ಇನ್ನ ಈಗ ಭೂಮಿ ಮ್ಯಾಗ ಮಳಿ ಬೆಳಿ ಕಾಳ ಎಲ್ಲ ಚಲೋ ಆಗ್ಲಾಗ್ತಾವ.
ಏ ಚಲೋ ಆಗ್ಲಾತೈತ್ರಿ.
ಏನು ಮಾಡ್ತೀವಿ ಬೀರು, ಇಂಥ ಮನುಷ್ಯ ಹುಟ್ಟಿದಕ್ಕೆ, ಈ ಇಂಥ ಮನುಷ್ಯಗೆ ನಾನು ದರ್ಶನ ಪಟ್ಟಿದ್ದಕ್ಕೆ ನನಗೆ ಜೀವನ ಸಾರ್ಥಕ ಆಯ್ತು ನೋಡಪ್ಪ.
ಭಾಳ ಹೊಗಳಬೇಡ್ರಿ.
ಹತ್ಕೊಬ್ರು ಇರ್ತಾರೆ ಹೇಳಿ ಚಲೋ ಮನುಷ್ಯರ.
ಇಂಥ
ನೋಡ್ರಿ ಅಣ್ಣ, ಈಗ ಅವರಲ್ಲಿ ಉದ್ರಿ ಓದಿರ್ತೀವಿ.
ಹಾಂ ರೀ.
ಹೌದೌದು
ಹಾಂ, ಅವರು ಉದ್ರಿ ಓದದ್ದನ್ನು ನಾವು ಹೊಟ್ಟೆಗೆ ಹೋಗಿರ್ತೈತಿ,
ಏ
ಹೌದೌದು,
ಆದ್ರೆ ಋಣದಾಗಿರಬಾರ್ದು.
ಹೌದು, ಮತ್ತು ನಿಮ್ಮದು ಕರೆಕ್ಟ್ ಅಲ್ರಿ.
ನೋಡ್ರಿ, ಕಷ್ಟ ಕಾಲದಾಗ ಸಹಾಯ ಆದವ್ರಿಗೆ ಹೊಳ್ಳಿ ನಾವು ಸಹಾಯ ಮಾಡೋದು ನಮ್ಮ ಮನುಷ್ಯತ್ವ ಧರ್ಮ.
ಖರೆ
ಮನುಷ್ಯ ತೋದಾರ
ಮತ್ತು ಅದು ಓದದ್ದನ್ನು ಆ ಕಡೆ ಕುಂಡಿ ಬಟ್ಟೆಗೆ ಹಾಕೊಂಡ್ರೆ ಅದಕ್ಕೆ ಮನುಷ್ಯ ಆತಾರೇನ್ರಿ?
ಐತಿ ಖರೆ ಐತಿ,
ಏ ದೇವ್ರ ಮೆಚ್ಚಂಗಿಲ್ಲ ರೀ.
ಹಾಂ ರೀ.
ಯಾವತ್ತು ಮೆಚ್ಚಂಗಿಲ್ಲ.
ಹಂಗೆ ಉದ್ರಿ ಓದಿನಿ ಪಾಪ ಅವ್ರ ಗದ್ದಲ್ದಾಗ ಕೊಟ್ಟಿದ್ರೆ
ಮೆಚ್ಚಲ್ಲ ಮೆಚ್ಚಲ್ರಿ.
ಹಾಂ,
ಹಾಂ ರೀ.
ಹೆಸರು ಬರ್ಕೊಂಡಿದ್ದಿಲ್ರಿ ನಂದು.
ಹ್ಞೂ ಹ್ಞೂ ಹ್ಞೂ. ಮತ್ತು ನೀವು ಚಲೋನೇ ಅಲ್ರಿ, ಮತ್ತು ಅವ್ರ ಹೆಸರು ಬರ್ಕೊಂಡಿಲ್ಲ ತಂದು ಕೊಟ್ಟಿರ್ಲೆ.
ಅಂಥದ್ರಾಗ ಅವ್ರು ಪಾಸ್ ಮಾಡ್ಕೊಟ್ಟು ಏ ನಮ್ಮ ತಾತ ಮುತ್ಯಾಗಳು ಹೇಳಿ ಸತ್ತಾರ್ರಿ, ಇನ್ನೊಬ್ರು ಋಣದಾಗ ಹೋಗ್ಬೇಡ ಬೀರಪ್ಪ, ಯಾರ್ದು ಕುಡಿದು ಕೊಟ್ಟು ತಗೊಂಡು ವ್ಯವಹಾರದಾಗ
ಏ ಹಾಂ ರೀ. ಹಾಂ ಹಾಂ ಹಾಂ.
ಖರೆ ಐತಿ ಖರೆ ಐತಿ, ಪಾಲಿಸ್ತಾರ, ಫುಲ್ ಪಾಲಿಸ್ತಾರಪ್ಪ.
ಅಂದ್ರೆ ಹಿರಿಯರ ಮಾತು ಪಾಲಿಸ್ತಾರ್ರಿ. ಚಲೋ ಮನುಷ್ಯ.
ಏ ಅವ್ರು
ನಿನ್ನ ಹೆಸರು ನಿಮ್ಮ ತಾಯಿ ತಂದೆ ಬೀರಪ್ಪ ಅಂತ ಇಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ನೋಡ.
ಸಾರ್ಥಕ ಆಯ್ತು ನೋಡ್ರಿ.
ಏ ಆ ಬೀರಪ್ಪ ಬಂದಂಗ ಆಯ್ತು ನನಗೆ.
ಅಷ್ಟು ದೊಡ್ಡ ಮಾತು ಬೇಡ್ರಿ,
ಬೀರ್ ದೇವ್ರ ಮಳೆಗೆ ಬಂದಂಗೆ ಆಯ್ತು.
ಆಹಾ ಹಾ, ಏ ಬಂದಂಗ ಬಂದಂಗ ಬಂದ, ಭಾಳ ದೊಡ್ಡ ಪ್ರಾಮಾಣಿಕ ಮನುಷ್ಯಪ್ಪ.
ಅಷ್ಟು ದೊಡ್ಡ ಮಾತು ಬೇಡ್ರಿ, ದೇವ್ರಿಗೆ ಹೋಲಿಸ್ಬೇಡ್ರಿ. ನಾವು
ಅಬ್ಬಾ ಹೇಳಬಾರ್ದು ಹೇಳಬಾರ್ದು ಹೇಳಬಾರ್ದು.
ಚಲೋ ಮನುಷ್ಯರಲ್ರಿ ಮತ್ತೆ.
ನೋಡ್ರಿ, ಮತ್ತೆ ಇದ್ದದ್ದು ಮಾಡ್ಬೇಕಲ್ಲ.
ಈಗಿನ ಕಾಲದಾಗ ನೋಡಿ, ನಿನಗೆ ಆಗಲ್ಲ ಹೇಳ್ದಿಲ್ಲ, 5 ಲಕ್ಷ ರೂಪಾಯಿ ಸಾಮಾನು ಒಳಗೆ ಮನ್ಯಾಗ ಇದಕ್ಕೆ ಎಲ್ಲ ಒಯ್ದಾರೋ ಯಪ್ಪ.
ಹ್ಞೂ
ನನಗೆ ಏನು ಮಾಡ್ತಿ,
ಅಂಗಡಿನ ಖಾಲಿ ಆಗಿದ್ರಿ, ಇಲ್ಲ ಹೇಳಿ ಚಿಂತೆ ಮಾಡ್ಬೇಕು
ಹಂಗ ವಸೂಲಿ ಮಾಡೋದು ಬರ್ರಿ, ನಮಗೂ
ಅಂಗಡಿ ಪೂರ ಖಾಲಿ ಆಗೈತಿ.
ಹಂಗೆ. ಹಾಂ
ಹೇಳ್ರಿ ಹೆಸರು ಯಾರಿಗಾರ ಹೇಳ್ತೀವಿ ನಾವು. ಮತ್ತು ಇನ್ನೊಂದ್ರಿ ಶೆಟ್ರ, ನೀವು ಉದ್ರಿ ಕೊಟ್ಟಿರ್ತೀರಿ,
ಹಾಂ ಹೌದು,
ನಿಮ್ಮ ಭಾಳ ಆಗಾನ ನೀವು ಕೇಳ್ತಿರಿ ಬಾ ಅಂತೇಳಿ ನಿಮ್ಮ ಅಂಗಡಿ ಮುಂದೆ ಆಯ್ತಿರ್ತಾರೆ.
ಹಾಂ ಹಾಂ
ಖರೆ ಏನು ಮಾಡ್ತಾರೆ ಗೊತ್ತೇನ್ರಿ, ಸುಳ್ಳು ಸುಳ್ಳು ಯಾವ ಫೋನ್ ಬಂದವ್ರ ಗತೆ ನ್ಯಾವ ಮಾಡ್ಕೊಂಡು, ಹಾಂ ಹಲೋ ರೀ, ಹಾಂ ಬಾಂಡಿ ಬಾಂಡ್ರಿ ಇಲ್ಲೇ ಅದನ್ರಿ, ಹಿಂಗೆ ಏಳು ಮಕ್ಳು ಅದಾರ್ರಿ.
ಹಾಂ ಹಾಂ ಹಾಂ, ಏನು ಮಾಡ್ತೀಪ್ಪ.
ಏನು
ಆದ್ರೆ ನೀ ದೊಡ್ಡ ಮನುಷ್ಯ ಬಿಡಪ್ಪ. ನೀ 100 ರೂಪಾಯಿ ಒಂದ್ಸಲ 200 ಒಂದ್ಸಲ ತಂದು ಕೊಟ್ಟಿಲ್ಲ.
ಹಂಗೆ
ನಿನ್ನಂಥ ಪ್ರಾಮಾಣಿಕತೆ ನೀ ಯಾವತ್ತೂ ಸುಳ್ಳು ಹೇಳಂಗಿಲ್ಲ ನನಗೆ.
ಇಲ್ಲ ಏ ಸತ್ಯ ನನ್ನ ನಿನ್ನಲ್ಲಿ ಹೇಳ್ತಾಳ್ರಿ, ಒಟ್ಟ ಸುಳ್ಳು ಹೇಳೋದು.
ಇದು ನನಗೆ ಏ ಸುಳ್ಳು ಹೇಳೋದಿಲ್ಲ.
ಸುಳ್ಳು ಅಂದ್ರೆ ನನಗೆ ಒಟ್ಟಾಗಿ ಬರಂಗಿಲ್ಲ ರೀ.
ಅಂದಂಗ ಬೀರಪ್ಪ, ನೀವು ಬಂದಿದ್ದಕ್ಕೆ ಏನೇ
ಏನಿಲ್ಲ ರೀ, ಅದ ಒಂದಿಟ್ಟು ಕಾಯ್ಚಾಪ್ ಬೇಕಾದ್ರೆ ಮೊನ್ನೆ ನೀವು ಶಾಂತಿ ಖಾಲಿ ಆಗೈತಲ್ಲ, 5,000 ರೂಪಾಯಿ ಇಸ್ಕೊಂಡಿದ್ರಲ್ಲ ನನ್ನ ಕಡೆ, ಅದನ್ನ ಇಸ್ಕೊಂಡು ಹೋಗಾಕ ಬಂದು.
ಅದ ರೀ, ನೀವು ಸಂತೆ ಸಂಬಂಧ 5,000 ರೂಪಾಯಿ ಇಸ್ಕೊಂಡಿದ್ರಲ್ಲ.
ಏ ಮರ, ನಾ ಯಾವಾಗ ನಿನ್ನ ಕಡೆ 5,000 ರೂಪಾಯಿ ತೊಗೊಂಡೇನೋ ಯಪ್ಪ?
ಯಾಕ್ರಿ ನಿನ್ನೆ ಮುಂಜಾನೆ ಅಂಗಡಿ ತೆಗಿಲಾತಿದ್ರಿ, ಆದ ಹೊಂಟೀನಿ ಮತ್ತು ಒದ್ರಿದ್ರಿ.
ಹಾಂ
ಅಂಗಡಿಯಾಗ್ರೆ ಮಾಲ್ ಇಲ್ಲಪ್ಪ, 5-6 ಲಕ್ಷ ರೂಪಾಯಿ ಉದ್ರಿ ಕೊಟ್ಟನು, ಒಂದು 5,000 ರೂಪಾಯಿ ಇದ್ರೆ ಕೊಡಂದ್ರಿ.
ಹಾಂ,
ಪಗಾರ ಆಗಿತ್ತು, ಕೊಟ್ಟು ಹೋದನಿ. 500ದು ನೋಟ್ ಕೊಟ್ಟು ನಾನೇ ಎನಿಸಿ.
ಏ ನೋಡ ಬಸ್ಸು, ಹ್ಯಾಂಗಿದು?
ಮತ್ತು ಅವ್ರು ಹೇಳತ್ತಾರಲ್ರಿ 5,000 ರೂಪಾಯಿ ಕೊಡು ಅಂತ ಹೇಳಿ ಶೆಟ್ರ.
ಯಾಕ್ರಿ ನಾ ಯಾಕೆ ಸುಳ್ಳು ಹೇಳ್ರಿ?
ನಮ್ಮ ತಾಯಿ ಹಣೆಗೆ ಹೋಮರ ಬೀರಪ್ಪ, ನಿನ್ನ ಕೈ ಮುಗಿತೀನಿ, ನಿನ್ನ ಕಡೆ 5,000 ರೂಪಾಯಿ ತಗೊಂಡಿಲ್ಲ ಯಪ್ಪನ.
ಏ ನಮ್ಮ ದೇವ್ರಾಣಿ ಯಾಕೆ
ಇದು ನೀನು ಸುಳ್ಳು ಹೇಳಾಕ್ತಿ ಬೀರಪ್ಪ, ದಯವಿಟ್ಟು ನಂಗೆ ಕ್ಷಮಸ್ ದೋಸ್ತ. ನಿನ್ನ ಕಡೆ ನಾ ಯಾವತ್ತು ನಾ ಶೆಟ್ರ್ ಅದರ ಈಗ ಕಾರಿ ಟೊಬ್ಕಿ ಶೆಟ್ರ್ ನಾನು ಯಾವತ್ತೂ ಉದ್ರಿ ಮಾಡಿಲ್ಲ ಮರಾಯನ.
ಶೆಟ್ರ ಗೊತ್ತೈತ್ರಿ. ಅಲ್ರಿ, ನೀವೇನು ಭಾರಿ ಆತ್ರಲ್ಲ, ನಿಮ್ಮಲ್ಲಿ ಏನೋ ಹೋದ್ರು ನಾ ಉದ್ರಿ ತಂದು ಕೊಟ್ಟ ಮಗನ.
ಇಲ್ಲ, ಇಲ್ಲಿ ಕುಂದ್ರ, ಇಲ್ಲಿ ಕುಂದ್ರ, ನೀ ಕುಂದ್ರ, ನಾ ಹೇಳ್ತೀನಿ.
ನಾ ಯಾಕೆ ಸುಳ್ಳು ಹೇಳ್ರಿ? ಹಾಂ ಮತ್ತೆ
ಬಸವ,
ಹಾಂ ಹೇಳಿ ಶೆಟ್ರ ಹೇಳ್ರಿ.
ಈ ಊರಾಗ ನಾ ಯಾವತ್ತಾದ್ರೂ ಯಾರ ಕಡೆ ಉದ್ರಿ ಮಾಡೀನಿ?
ಏ ನಾನಂತೂ ನಿಮ್ಮನ್ನ ಹಂಗೆ ನೋಡಿಲ್ರಿ. ಮತ್ತು ಅವ್ರೇ ಮಾನ್ಯದು 100 ರೂಪಾಯಿ ಉದ್ರಿ ಇಲ್ಲ ರೀ
ಮತ್ತು
ಹಾಂ
ಅವರು ಪ್ರಾಮಾಣಿಕದಾರ, ನಾ ಅವ್ರು ಸುಳ್ಳು ಹೇಳಂಗಿಲ್ಲ.
ಐತಿ ಇಲ್ಲ. ಹಾಂ
ಆದ್ರೆ ಏನ ತಗೊಂಡೇ ಇಲ್ರಿ, ನನಗೆ ನೆನಪಿರ್ತೈತಿ.
ಮತ್ತೆ ಅಲ್ರಿ, ನೀವು ಅಂದ್ರಲ್ಲ ಅವ್ರು ಸುಳ್ಳು ಹೇಳಂಗಿಲ್ಲ, ಮತ್ತು ನಾ ಹೆಂಗೆ ಸುಳ್ಳು ಹೇಳ್ರಿ?
ಇದು ತಪ್ಪಾಕೈತಿ ದೋಸ್ತ, ತಪ್ಪಾಕೈತಿ ಇದು.
ಏ ಹೆಂಗೆ ತಪ್ಪಾಕದ್ರಿ ಶೆಟ್ರ? ಅವ್ರು 5,000 ರೂಪಾಯಿ ಕೊಟ್ಟಿದ್ದು ಕರಿ ಹತ್ತಾರ, ಮತ್ತು ನೀವು ಅಂಗಡಿ ಖಾಲಿ ಐತೆ ಅಂತ ಹೇಳ್ತಾರ 500 ಕೊಟ್ರ ಅಂತೇಳಿ ಹೇಳ್ರಣ್ಣ.
ಅನಾರ ಅನಾರ ನೀವಂತೂ ನಮಗೆ ಪರಿಚಯ ಇಲ್ಲ,
ಹಾಂ
ಪರಿಚಯ ಇಲ್ರಿ.
ಇವತ್ತ ಇಲ್ಲೇ ಬಂದಾಗ ಪರಿಚಯ ಆಗಿರ.
ಹಾಂ ನಾವು ದಿನ ಕೂಡ್ಕು.
ಹಾಂ
ಇವ್ರು ನಾ ಬರೋಣ ಗಾಯ್ ಚಾಪ್ ಕೊಡನ್ರಿ,
ಹಾಂ,
ಹಾಂ ಇಲ್ಲ ಅಂದ್ರಿ ಅವರು.
ಹಾಂ ವಿಷಯಕ್ಕೆ ಬರ್ರಿ, ಗಾಯ್ ಚಾಪ್ ಕೊಡನ್ರಿ, ಇಲ್ಲಂದ್ರ ಸಂಜೆಗೆ ಹೋಯ್ ಅಂದ್ರು.
ಹಾಂ ರೀ. ಹ್ಞೂ ರೀ. ಹಾಂ ರೀ. ಹಾಂ ರೀ.
ನಾ ಎದ್ದು ಹೊಂಟಿನಿಲ್ರಿ.
ಹ್ಞೂ
ಹೊಂಟಂತನು ಕುಂಡ್ರಿಸಿ ನನ್ನ ಬದ್ದಲ್ ಹೊಗಳಿದ್ರಿ ಇಟ್ಟೋತನ.
ಹೊಗಳಿದ್ರಲ್ರಿ.
ಹರಿಚಂದ್ರನ್ ತುಕುಡಿ ಅಂದ್ರೆ, ಹರಿಚಂದ್ರ ಅಂದ್ರೆ, ರಾಜ್ಕುಮಾರ್ ಅಂದ್ರೆ, ಮತ್ತೆ ಹೆಂಗ್ರಿ ನಾ ಹೆಂಗೆ ಸುಳ್ಳು ಹೇಳ್ತೇನ್ರಿ ಅಣ್ಣ, ಹೇಳ್ರಿ
ಹ್ಞೂ ತುಕುಡಿ ಅಂದ್ರಿ, ಹೆಚ್ಚ ಅಂದ್ರಿ. ಹ್ಞೂ
ಏ ನೀ ಹೇಳೋದು ಖರೆ ಐತಿ, ನೀ ಸತ್ಯ ಹರಿಶ್ಚಂದ್ರನ ತುಕಡಿನಾನಿ.
ನೋಡುನು. ಹಾಂ ಮತ್ತೆ
ಆದ್ರೆ ಏನೈತಿ, ನೀ ನನಗೆ 5,000 ರೂಪಾಯಿ ಕೊಟ್ಟೆ ಅಂತ ಹೇಳ್ತಿ, ಇದು ಸುಳ್ಳು ಮಾತು. ಯಾಕಂದ್ರೆ ನಾ ತಗೊಂಡಿಲ್ಲ.
ಹೆಂಗೆ ಸುಳ್ಳತ್ರಿ ಶೆಟ್ರ ನೀವು?
ಹಾಂ, ಏ
ಹೆಂಗೆ ಸುಳ್ಳತ್ರಿ? 5,000 ರೂಪಾಯಿ ಕೊಟ್ಟಿದ್ದು ಹೇಳ್ತಾರ
ಹಾಂ ಹೇಳ್ರಿ
ನೀನು ಅವ್ರ ಗತಿ ಮಾತಾಡಾಗ್ತಿಲ್ಲ ಮರ.
ಅವರು. ಹಂಗಲ್ರಿ ಶೆಟ್ರ, ನೀವೇ ಹೇಳಿದ್ರಿ 100 ರೂಪಾಯಿ ಉದ್ರಿ ಇದ್ದಿದ್ಲತ್ತ ಅವ್ರು ತಾನಾಗೆ ಕೊಟ್ಟಾರ ಅಂತ ಹೇಳಿದ್ರಿ,
ನೋಡ್ರಿ ಶೆಟ್ರೆ, ನೋಡ್ರಿ
ಹಾಂ ಹಾಂ
ಒಂದು ದೋಣಸಿ ಕೊಟ್ಟಾರ ಅಂತ ಹೇಳಿದ್ರಿ.
10,000 ಪಗಾರ ಆಗೈತ್ರಿ ನಂದು.
ಈಗ ಅವ್ರು ಹೆಂಗೆ ಸುಳ್ಳು ಹೇಳ್ತಾರ್ರಿ ನೋಡ್ರಿ ಅಲ್ಲಿ.
ಹಾಂ
10,000 ಪಗಾರ ಆಗೈತ್ರಿ ನಿನ್ನೆ ರೀ.
ಹಾಂ ಹೇಳ್ರಿ. ಹ್ಞೂ ಹ್ಞೂ ಹ್ಞೂ
ಹಾಂ,
1 2 3 4 5 6
ಹ್ಞೂ
5,000 ರೂಪಾಯಿ ಉಳ್ದಾರ. 10,000 ಪಗಾರ ಆಗೈತ್ರಿ, 5,000 ರೂಪಾಯಿ ಉಳ್ದಾರ
ಅದು ಬರೋಬ್ಬರಿ ನಿನಗೆ 1 ಲಕ್ಷ ಪಗಾರ ಇರ್ಲಕ್ಕೋ ಮರ. ಆದ್ರೆ ಏನೈತಿ, ನಾ ನಿನ್ನ ಕಡೆ ಹೆಂಗೆ ನನಗೇನು ಅರು ಮರು ಹೋಗೈತಿ ಕರೆ, ನನಗೆ ನೆನಪಿರ್ತೈತಿ.
ನೋಡ್ರಿ. ನಿಮಗೆ ನೆನಪು ಐತೆ ಇಲ್ಲ ನೋಡ್ರಿ, ನಿಮ್ಗೆ ನೆನಪಿಲ್ಲ
ಯಾಕಂದ್ರೆ ನಾ ತೊಗೊಂಡಿದ್ದು ಡೈರಿಯಾಗ ಬರ್ದಿಟ್ಟಿರ್ತೀನಿ.
ಇಲ್ಲ ಇಲ್ರಿ ಶೆಟ್ರ, ನೀವು ವಿಚಾರ ಮಾಡ್ಕೋರಿ.
ಏ ಅಯ್ಯ ನಿಂದ್ರ, ನಿನ್ನ ಡೈರಿ ತೊಗೋತೀನಿ, ನಿಂದ್ರ, ನನ್ನ ಡೈರಿಯಲ್ಲಿ ಐತಿ ಈಗ.
ಅಲ್ಲೇ ಐತಿ ನೋಡ್ರಿ, ಅಲ್ಲೇ ಐತಿ ನೋಡ್ರಿ.
ಹಾಂ ತಗೋ, ಏ ನಿಂದ್ರ. ಯಾಕಂದ್ರೆ ನಾನು ಈ ಡೈರಿಯಾಗ ಬರೀ ನಾನು ಉದ್ರಿ ಅಷ್ಟ ಬರ್ದಿಲ್ಲ, ನಾನು ಯಾರಿಗೆ ಕೊಡಬೇಕು ಅದನ್ನೂ ಬರ್ದಿಟ್ಟಿರ್ತೀನಿ.
ಹಾಂ ಹ್ಞೂ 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 ಹಾಂ ಮತ್ತೆ ರೀ ನೋಡ್ರಲ್ಲ.
ನೋಡ್ರಿ.
ನೀನು ನೋಡೋಣ ಅಂದ್ರೆ
ನೀವು ಹಚ್ಚಿರ್ಲಕ್ಕಿಲ್ರಿ, ಮೊನ್ನೆ ನಂದ ಹಚ್ಚಿದ್ದಿಲ್ಲ ನೀವು.
ಯಾವಾಗ ತೊಗೊಂಡಿನಿ ಡೇಟ್ ಹೇಳಪ್ಪ ಬೀರಪ್ಪ?
ನಿನ್ನೆ ಮುಂಜಾನೆ ಕೊಟ್ಟನ್ರಿ.
ನಿನ್ನೆ ಮುಂಜಾನೆ.
ಹಾಂ ನಿನ್ನೆ 2 ತಾರೀಕು.
ನಿನ್ನೆ ಮುಂಜಾನೆದು ನಾನು ಕೊಡುವ ರೊಕ್ಕಗಳು ಇಲ್ಲಿ ಬರ್ದಿದ್ದೀನಿ.
ಹಾಂ
ನಿನ್ನೆ ಅಂದ್ರೆ ನಿನ್ನೆ ತಾರೀಕಲ್ಲಿ ಐತಿ.
ಹ್ಞೂ
ಇಲ್ಲ, ನಿನ್ನೆ ಯಾರಿಗೂ ನಾ ತೊಗೊಂಡಿಲ್ಲ ರೊಕ್ಕ, ಇಲ್ಲಿ ಬರ್ದಿರ್ತೀನಿ. ನನಗೆ ಒಟ್ಟು ನೆನಪಿರ್ತೈತಿಪ್ಪ.
ನೋಡ್ರಿ, ದೇವ್ರ ಸಾಕ್ಷಿಯಾಗಿ ನಾನು ಹೆಸರು ಬರೆಯಂಗೆ ಇಲ್ರಿ, ನಂದು ಉದ್ರಿ ಇದ್ದದ್ದು ಬರ್ದೇ ಇದ್ದಿದ್ದಿಲ್ರಿ ಅವ್ರ.
ಅದ್ರ ಇಲ್ಲಲ್ರಿ ಹೆಸರು ಮತ್ತೆ ನೀವು ಅದ್ರ ಹೆಸರೇ ಇಲ್ಲಲ್ಲ, ಮತ್ತೆ ಹೆಂಗೆ ನೀವು ಹೆಂಗೆ ಸುಳ್ಳು ಹೇಳ್ತೀರಿ ಏನು ಮತ್ತೆ?
ಗಪ್ರಿ, ಈಗ ನಾವು ಒಮ್ಮೆ 100 ರೂಪಾಯ್ದು ಉದ್ರಿ ಓದಿನಿ, ಬರ್ದಿದ್ದಿಲ್ಲ.
ಖರೆ ಐತಿ.
ಹಾಂ 200 ರೂಪಾಯಿದು ಉದ್ರಿ ಓದಿನಿ ಬರ್ದಿಲ್ಲ.
ಹ್ಞೂ ಬರ್ದಿಲ್ಲ
ಖರೆ ಐತಿ.
ಅವರು ಅಷ್ಟು ಪ್ರಾಮಾಣಿಕತೆ ಅದಾರ, ನಾನು ಪ್ರಾಮಾಣಿಕತೆಯಿಂದ ಕೊಟ್ಟೇನಿ.
ನೋಡ್ರಿ, ಕರೆಕ್ಟ್ ರೀ ಶೆಟ್ರ.
ನಿನ್ನೆ ಹಾದು ಹೊಂಟಿ ನೋಡ್ಸುದೆ 500 ಕೊಟ್ಟೇನ್ರಿ ಅವ್ರಿಗೆ, 10 ನೋಟ 5,000 ರೂಪಾಯಿ ಎಣಿಸಿ ಹಿಂಗೆ ಕೊಟ್ಟೇನ್ರಿ. ನಾ ಯಾಕೆ ಇವ್ರು ಸುಳ್ಳು ಹೇಳ್ರಿ?
ಮತ್ತು ನಿಮ್ಮ ಬೈಲಿ ಅವ್ರ ಬೈಲಿ ಅವ್ರು ಹೇಳ್ಯಾರಲ್ಲ, ಮತ್ತು ಏ ನಿಯತ್ಲೆ 100 ರೂಪಾಯಿ ಕೊಟ್ಟಾರಿ ಉದ್ರಿ ಇಲ್ಲ ಅರ್ಧ ಐತು ಇದ್ದು ಐತು ಅಂತ ಹೇಳಿ, ಮತ್ತು 100 ಕೊಟ್ಟಾರ ಅಂತ ಹೇಳಿದ್ರಿ, ದೋನ್ಶೆ ಕೊಟ್ಟಾರ ಅಂದ್ರಿ.
ಹಾಂ ಹೇಳ್ರಿ, ನೀವು ಹೇಳ್ರಿ.
अबे साले।
ನೀವು ಹೆಂಗ್ರಿ ಶೆಟ್ರ ಸುಳ್ಳು ಹೇಳ್ತೀರಿ ಏನು?
ಹಾಂ ಮತ್ತೆ ಹೆಂಗೆ ರೀ ಕೊಡ್ರಿ 5,000 ರೂಪಾಯಿ ನಮಗೂ ಮನ್ಯಾಗ ಒಂದಿಟ್ಟು
ಮಾಡ್ತೀರಿ ನೋಡ್ರಿ,
ನೀವು ಹೋಗಿ ಬರ್ರಿ ಸಾಹೇಬ್ರ, ನಾ ನನ್ನ ಕಡೆ ನಾ ತಗೊಂಡಿಲ್ಲ.
ಆಡ್ತೀರಿ. ಓ ಹೆಂಗೆ ರೀ, ಹೆಂಗೆ ತೊಗೊಂಡಿಲ್ಲ, ಹೆಂಗೆ ರೀ, ಹೆಂಗೆ ರೀ ಇದು?
ತೊಗೊಂದಿಲ್ಲ ಹೆಂಗತ್ತೀರಿ? ಕೊಡ್ರಿ ಕೊಡ್ರಿ ಶೆಟ್ರ, ಕೊಡ್ರಿ ಅವ್ರಿ 5,000 ರೂಪಾಯಿ ಕೊಡ್ರಿ.
ಅಲ್ಲ 5,000 ರೂಪಾಯಿ ಕೊಟ್ಟನ್ನ, ಒಮ್ಮೆ 100 ಒಮ್ಮೆ 100 ನಿಮ್ಗೆ ಉದ್ರಿ ಕೊಟ್ಟನ, ಅದ ನೆನಪಿದ್ದಿದ್ದಿಲ್ಲ ನಿಮಗೆ.
ಹಾಂ ಮತ್ತೆ
5,000 ರೂಪಾಯಿ ಕೊಟ್ಟನ ಇದು ಹೆಂಗೆ ನೆನಪಿಲ್ಲತ್ರಿ? ಅಂದ್ರೆ ಕಡಿಮೆ ಇದ್ರೆ ಬರಲಿ, ಭಾಳ ಇದ್ರೆ ಹೋಗುದು ಬೇಡನವ್ರು ನೀವು.
ಏ ಹಂಗಿಲ್ಲಪ್ಪ, ನಾನು ನಿನ್ಗತೆ ಪ್ರಾಮಾಣಿಕ ಮನುಷ್ಯನ.
ಹೆಂಗೆ ರೀ ಸೆಟ್ರ?
ಏ ಈರಿ ಕುಂದ್ರಿ ಕುಂದ್ರಿ, ಕರೆ ಮಾಡ್ಬೇಡ, ಕುಂದ್ರಿ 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 ಕುಂದ್ರಿ.
ಹಾಂ ಮತ್ತೆ ರೀ ಕೈ ಮುಗಿದು ಹೇಳತ್ತೇನೆ ರೀ ನಾ, ನಿಮ್ಮ ನಮ್ಮನ್ನ ಹೇಳತ್ತೇನೆ ರೀ, ನಿಮ್ಮ ನೆತ್ತಿ ಮುಟ್ಟಂದ್ರೆ ಮುಟ್ತಾನೆ, ನಿಮ್ಮ ಟೊಪ್ಪಡಿ ಮೇಲೆ ಅನ್ರಿ.
ಯಪ್ಪ ಯಪ್ಪ,
ನಾ ಯಾಕೆ ಸುಳ್ಳು ಹೇಳತ್ರಿ ಅಣ್ಣ?
ಇಟ್ಟೆಲ್ಲ ಕರೆಕ್ಟ್ ಮಾತಾಡ್ತಾರೆ, ಕೊಡ್ರಿ ಅವ್ರು 5,000 ರೂಪಾಯಿ ಹೋಲಿ ಶೆಟ್ರ.
ಇದೇನ್ರಿ ಚಂದ ಚಂದ ಆಗಲ್ಲ ರಾತ್ರಿ ಚಾಕ್ಲೇಟ್ ಕೆಲಸ ಮಾಡ್ಕೇಸಿ.
ಏ ಬೀರಪ್ಪ ಅಳಬೇಡ, ನೀ ಅಳಬೇಡ, ಹಾಳಾಗಿ ಹೋಗ್ಲಿ. 5,000 ರೂಪಾಯಿ, 5,000 ರೂಪಾಯಿ ನಿನಗೆ
ಏ 5,000
ಹಾಂ ಕೊಡ್ರಿ
ಕೊಡ್ತೀನಿ.
ರೂಪಾಯಿ ಕೊಡ್ರಿ.
ನಾ ತಗೊಂಡಿದ್,
5,000 ಕೊಡ್ರಿ. ನಿಮ್ಮ ವ್ಯವಹಾರ ಮಾಡಲ್ಲ, ನಿಮ್ಮ ಅಂಗಡಿಗೆ ಬರೋದಿಲ್ಲ ನಾವಿನ್ನ.
ಹಾಂ ಮತ್ತೆ ನಮ್ಮ ಹೆಸರು ಖರಾಬ್ ಆಗ್ತದ್ರಿ ಅಂಗಡಿ ಮುಂದೆ ಕೂತು.
ನಾ ತಗೊಂಡಿದ್ದ ಒಟ್ಟ ನನಗೆ ನೆನಪ ಇಲ್ಲ. ಅಂಗಡಿ ನಾ ತಗೊಂಡು ಬರ್ತೀನಿ ಅಂದ್ರೆ 5,000.
ತೊಗೊಂಬರ್ರಿ.
ತೊಗೊಂಬರ್ರಿ.
ನಾನು ನೀರು ಬರತ್ತೆ ಹೆಂಗ್ರಿ?
ನೀವು
ರೊಕ್ಕ ಹೋಗ್ಲಾರ್ದ ಹೆಂಗೆ ನಾವು ಸುಳ್ಳು ಹೇಳ್ತೀನಿ ರೀ? ಮತ್ತು ರೀ ಅವರು ಹಚ್ಚಿ ಐತಿಲ್ರಿ, ನಾ ಎಷ್ಟು ಸಲ
ಏ ನಿಮ್ಮದು ಕರೆ ಹೇಳ್ರಿ.
ಏ ತಮ್ಮ
100 ರೂಪಾಯಿ ಇದ್ದಿದ್ದು ಕೊಟ್ರಿ, ಮತ್ತು ದೋಸೆ ಇದ್ದಿದ್ದು ಕೊಟ್ರಿ, 5,000 ರೂಪಾಯಿ ಇಲ್ಲ ಅಂತಾರ.
ತಗೋ ತಗೋ, 1 2 3 4 5 6 7 8 9 ಇದು 10.
ಹಾಂ ಇಂಥವು ಇದ್ದು ನೋಡ್ರಿ, ನೋಟನ್ರಿ ಇಂಥ ನೋಟ್ ಇದ್ದು ಅವ್ರು ಏನು ಮಾಡ್ಯಾರ ನೋಟ್?
ಈಗ 5,000 ಇಲ್ಲ ತಗೋ ಯಪ್ಪ.
ಹಾಂ ಆಯ್ತು ಸರ್. ನಾ ಯಾಕೆ ಸುಳ್ಳು ಹೇಳ್ರಿ?
ತೋರಿ ನಿಮ್ಮ ರೊಕ್ಕ ತೋರಿ, ಟೆನ್ಷನ್ ಮಾಡ್ಕೋಬೇಡ
ಈಗ ನಿನ್ನ ಆಣೆ ಮಾಡಿ ಹೇಳ್ತೀನಿ, ನಾ ನಿನ್ನ ಕಡೆ ಒಟ್ಟ ತಗೊಂಡಿಲ್ಲ ರೊಕ್ಕ, ಆದ್ರೂ ನೀ ತಗೊಂಡಿ ಅಂತ ಹೇಳ್ತಿಲ್ಲ. ಹೋಯ್ ಹಾಳಾಗಿ ಹೋಗು.
ನಿಮ್ಮ ಹಾನಿ ಮಾಡಿ ನಾ ಹೇಳ್ತೀನಿ ರೀ, ಕೊಟ್ಟದ್ದು ಕರೆ ಐತ್ರಿ, ತೊಗೊಂಡು ಹೊಂಟೇನ್ರಿ.
ಸಾಹೇಬ್ರ ನೀವ.
ವಿನಾಕಾರಣ ನಮ್ಮ ಅಜ್ಜ ಮುತ್ತು ಹೇಳ್ಯಾರ್ರಿ, ಇನ್ನೊಬ್ರು ಹಂಗನಾಗ ಹೋಗ್ಬಾರ್ದಮ್ಮ, ಹಾಂ ಕೊಡೋದು ಕೊಟ್ಟ ಉಂಡ ಆರಾಮಿರ, ಇನ್ನೊಬ್ರ ಬದ್ದಲ ಇನ್ನೊಬ್ರ ಮನ್ಸಿಗೆ ನೋವು ಮಾಡಿದಾರ ನಿನಗೆ ಒಬ್ಬ ನೋವು ಮಾಡಕ್ಕೆ ಒಬ್ಬ ಹುಟ್ಸಿರ್ತಾನ ಅಂತ ಹೇಳ್ತಿದ್ರಿ.
ಹಾಂ ಖರೆ ಐತಿ. ಹಾಂ
ಬರ್ರಿ ಅನ್ನಾರ 5,000 ರೂಪಾಯಿ ಬಂದವ್ರಿ.
ಹಾಂ ಬರ್ರಿ. ಹಾಂ
ಇನ್ನು ನಿಮ್ಮ ಅಂಗಡಿ ಸನಿಯಾಕ ಅಲ್ರಿ, ಈ ಓಣ್ಯಾಗ ಸುದ ಐದಿಲ್ರಿ ನಾ.
ಏ ಹಂಗೆ
ಹಾಂ,
ಹಾಂ ಮತ್ತೇನು ರೀ, ಹ್ಯಾಂಗೆ ರೀ ಕೊಟ್ಟದ ರೊಕ್ಕ ಇಲ್ಲ ಅಂತ ಹೇಳ್ತಾರೆ ಇವ್ರು.
ತಿಳ್ಕೊಬ್ಯಾಡ್ರಿ, ಬರ್ತ ಬರ್ರಿ ಹಂಗ. ಏ ಬ್ಯಾಡ್ರಿ, ಹಂಗೆ ತಿಳ್ಕೊಬ್ಯಾಡ್ರಿ. ಏ ಕೊಟ್ಟಾರ ಹೇಳ್ರಿ, ಅವ್ರಿಗೂ ನೆನಪು ಹಾರಿರ್ತಾರ್ರಿ.
ಹಾಂ ರೀ.
ಇಲ್ಲ ಸಮಾಧಾನ ನೋಡ್ರಿ. ಹೆಂಗ್ರಿ ಶೆಟ್ರ ನೀವೇನು ಮರ್ತೀರಿ ಏನು ಭಾಳ?
ಈಗ ಮುಂಜಾನೆ ಮುಂಜಾನೆ ನನಗೆ 5,000 ರೂಪಾಯಿ ಬೂಚು ಬಡ ಬಾದ ಬೀರಪ್ಪ.
ಅವ ಯಾಕೆ ಚೋರಿತಾನ?
ಆ ಇಲ್ಲೋ ಮರಾಯ, ನನಗೆ ನೆನಪು ಇರ್ತೈತಿ.
ಕೊಟ್ಟಿದ್ ಕರಿ ಅಂತ ಹೇಳ್ತಾನ.
ನನಗೆ ಅಷ್ಟು ವಯಸ್ಸಾಗೈತೇನೋ ಎಲ್ಲ ಮರಿಲಾಕ ನನಗೆ.
ನನಗೆ ಚಿಂತೆ ಇರ್ತಲ್ಲ, ಅವ್ನು ಕೊಟ್ಟಿನತ್ತ, ನೀವು ರೀ ಕೊಟ್ಟಿಲ್ಲತ್ತೀರಿ.
ಇಲ್ಲ, ನನಗೆ ನೆನಪೈತಿ, ಅವ ನನಗೆ ಬೂಚು ಬಡ್ದು ಹೋಗ್ಯಾನ ಬೀರಪ್ಪ. ಯಪ್ಪ, ಅಂಗಡಿ ಸಂತಿ ತುಂಬಲಾಕ ರೊಕ್ಕ ಇಟ್ಟಿದ್ದ ಹಾಳಾಗೋಯ್ತು. ಹೋಗಿ ನೀನು, ನೀ ಯಾಕೆ ಕೂತಿ? ನೀನು ಹೋಗ ಕಡೆ, ನೀನು ಅವನ ಗತಿ ಹೇಳಾಗ್ತಿದ್ದೆ, ಹೋಗ ಕಡೆ. ಬೂಚು ಬಡಬಾದ ಬೀರಪ್ಪ, ಬೂಚು ಬಡದು ಬಾದ ಬೀರಪ್ಪ.
2 3 4 5 6 7 8 9 10, 5,000 ರೂಪಾಯಿ. ಈ ಊರಾಗಂತೂ ಟೊಪ್ಪಿಗೆ ಹಾಕಿದಂಗೆ ಆತು. ಇನ್ನು ಮುಂದಿನ ಊರಿಗೆ ಹೋಗಿ ನಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು. ಯಾಕಂದ್ರೆ ನನ್ನ ಉದ್ಯೋಗನೇ ಇದೆ. ಮೊದಲು 1500 ಕೊಟ್ಟಂಗೆ ಮಾಡೋದು, 150 ಕೊಟ್ಟಂಗೆ ಮಾಡೋದು, 200 300 ಕೊಟ್ಟಂಗೆ ಮಾಡೋದು, ಹಿಂದಿಗಡೆ ಅವತ್ರ ಮರು ತಪ್ಸೋದು, ಅವಕ್ಕೆ ಟೆನ್ಷನ್ ಆಗಿಬಿಡ್ತೈತಿ. ಯಾವಾಗ ಮರ್ತನೋ ಅಂತ ತಲೆ ಕೆದರ್ಕೋತ ಕುಂಡಿರ್ಬೇಕು. ಅಟ್ ಹೇಳಿ ಹೊಳ್ಳಿ ಅವರು ವ್ಯಕ್ತಿತ್ವ ನೋಡಿ ಹಾಕೋದು. ಮತ್ತೆ ಈ ಶೆಟ್ಟಿ ವ್ಯಕ್ತಿತ್ವದಾಗಿದ್ದ 5,000 ರೂಪಾಯಿ ಹಾಕಿನಿ. ಒಂದು ಪಾಡ್ ವ್ಯಕ್ತಿ ಅಂತ ತಿಳಿನಿ 10,000 ಕೊಟ್ಟನ್ರಿ, ಯಾಕೆ ಮರ್ತೀರೇನು ಅನ್ನೋದು. ನೋಟಿನ ಮೇಲೆ ಸಿಕ್ಕ ಹೊಡೆದು ಬಿಡ್ತಾನೆ ಮಗನ. ಮುಂದಿನ ಊರಿಗೆ ಚಲೋ.